ಆಫೀಸರ್ ಈ ಕಾರ್ಯಕ್ರಮದ ಪ್ರಾಯೋಜಕರು CA Dayanand Bongale stock market training institute. ಕಲಿಕೆ ಇದ್ದಲ್ಲಿ ಗಳಿಕೆ. ಸರ್, ಮೊದಲನೇದಾಗಿ ಈ ಕಾಮನ್ ಸೆನ್ಸ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ತಾವು?
ಏಕಾಏಕಿ ಬಂದ ತಕ್ಷಣ ಲಾಠಿ ಚಾರ್ಜ್ ಮಾಡಿಸ್ಬಿಟ್ರು. ಒಬ್ಬನ ಪೊಲೀಸ್ ಆಫೀಸರ್ ಜೀವನ ಹೋಯ್ತಲ್ಲಿ. ಇವಾಗ ಇಲ್ಲಿ ನಾವು ಮಾಡಿಸ್ಬೇಕಾದ ಅಧಿಕಾರಿಗಳಿಗೆ ಏನಾಗ್ತದೆ ಅಂದರೆ ಲೀಡರ್ಶಿಪ್ ಕ್ವಾಲಿಟಿ ಅನ್ನೋದು ಭಾಳ ಮುಖ್ಯ ಸರ್. ಇಲ್ಲಿ
ಅವನು ಬಂದ, ಇವನು ಬಂದ, ಬಂದರು ಬಂದರು ಬಂದರು, ಬಂದಿದ ತಕ್ಷಣ ಏನದು ವ್ಯಾಲ್ಕನೋ ಥರ ಢಮಾರ್ ಅಂತ ಹೋಗ್ಬಿಡ್ತು ಒಂದೇ ಸರಿ. ಜ್ವಾಲಾಮುಖಿ ತೆಗೆದಿದೆ. ಆ ಇನ್ಸ್ಪೆಕ್ಟ್ರಿಗೆ ಹಿಡ್ಕೊಂಡು ಚೆನ್ನಾಗಿ ಹೊಡೆದು ಅಲ್ಲೇ ಸಾಯಿಸೇ ಬಿಟ್ರು.
ಎಷ್ಟು ಆಪರ್ಚುನಿಟಿ ಕಾಯ್ತಾರೆ ಜನ ಅಂದರೆ, 100 ಜನ ಒಳ್ಳೆಯವರಿದ್ದರೆ 10 ಜನ ಕೆಟ್ಟವರಿರ್ತಾರೆ, 10 ಜನನೇ ಸಾಕು ಬೆಂಕಿ ಹಚ್ಚಕ್ಕೆ.
ಕಂಟಲ್ ಮಾರಿಗಳು. ನಾವೇನೋ ಒಂದು ಸ್ಟೆಪ್ ತಗೊಳ್ತೀವಿ, ಆ ಸ್ಟೆಪ್ ಏನಾಗುತ್ತೆ ಅನ್ನೋದು ಪರಿಣಾಮದ ಬಗ್ಗೆ ನಮ್ಗೆ ಗೊತ್ತಿರಬೇಕು.
ಸ್ಟಾಕ್ ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ CA Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಆಫೀಸರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಸೊ ಈ ಒಂದು ಆಫೀಸರ್ ಕಾರ್ಯಕ್ರಮದಲ್ಲಿ ಒಬ್ಬ ಆಫೀಸರ್ ಜೊತೆಗೆ ನಾವು ಯಾವಾಗಲೂ ಮಾತಾಡೋದನ್ನ, ಅಂದರೆ ಯಾರೋ ಒಬ್ಬರ ಜೊತೆ ಮಾತಾಡೋದು ನೋಡಿದ್ವಿ. ಆದರೆ ಇವತ್ತು ಇಬ್ಬರು ಆಫೀಸರ್ಗಳು, ವಿಶ್ರಾಂತ ಪೊಲೀಸ್ ಅಧಿಕಾರಿಗಳು ನಮ್ಮೊಂದಿಗಿದ್ದಾರೆ. ಬನ್ನಿ, ಮೊದಲಿಗೆ ಅವರಿಗೆ ಸ್ವಾಗತಿಸೋಣ. ಮೊದಲಿಗೆ ನಮ್ಮ ವಿಶ್ರಾಂತ ಪೊಲೀಸ್ ಅಧಿಕಾರಿ, ಮೈಸೂರಿನಲ್ಲಿ ಸುದೀರ್ಘ ಸೇವೆ ಸಲ್ಲಿಸಿರುವಂಥ ಜೆಬಿ ಅಂದರೆ JB Rangaswamy sir ನಮ್ಮೊಂದಿಗಿದ್ದಾರೆ. ಸರ್, ನಿಮಗೆ ಸ್ವಾಗತ, ಒಂದು ನಮಸ್ಕಾರ ಕಾರ್ಯಕ್ರಮ. ಇನ್ನು ನಿವೃತ್ತ DYSP GN Mohan sir ನಮ್ಮೊಂದಿಗಿದ್ದಾರೆ. ಬನ್ನಿ, ಅವ್ರನ್ನೂ ಕೂಡ ಸ್ವಾಗತಿಸೋಣ. ಸರ್, ನಿಮಗೂ ಕೂಡ ಸ್ವಾಗತ, ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ಕಾರ
ಸೊ ಇದಕ್ಕಿಂತ ಮುಂಚೆ ಕೂಡ ನಾವು ಒಂದಷ್ಟು ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ. ಮೈಸೂರಿನ ಇನ್ಸಿಡೆಂಟ್ ಬಗ್ಗೆ ಮೋಹನ್ ಸರ್ ಒಂದಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಮತ್ತೊಂದು ಸಲ ಅವರು ಜಾಯ್ನ್ ಆಗಿದ್ದಾರೆ. ಆದರೆ ಇವತ್ತು ನಾವು ಭಾಳ ವಿಶೇಷವಾದ ಒಂದಷ್ಟು ಟಾಪಿಕ್ಗಳನ್ನ ಇಟ್ಕೊಂಡು ಮಾತಾಡ್ತಾ ಇದ್ದೀವಿ. ಅದು ನನಗೆ ಇವ್ರ ಜೊತೆ ಮಾತಾಡ್ತಿರ್ಬೇಕಾದ್ರೆ ಹೊಳೆದಿರುವಂಥದ್ದು ಅಥವಾ ನಮಗೆ ಅನಿಸಿರುವಂಥದ್ದು. ಅಂದರೆ ಒಬ್ಬ ಪೊಲೀಸ್ ಪರ್ಸ್ನಲ್ಗೆ, ಅಂದರೆ ಅವ್ರು ಯಾರೇ ಇರಲಿ, ಅವರು ಇನ್ಸ್ಪೆಕ್ಟರ್ ಇರಲಿ ಅಥವಾ ಅವರು IPS ಆಫೀಸರ್ಗಳಿರಲಿ ಅಥವಾ ಅವರು ಕಾನ್ಸ್ಟೇಬಲ್, ಕಾಮನ್ ಸೆನ್ಸ್ ಅನ್ನೋದು ಎಷ್ಟು ಮ್ಯಾಟರ್ ಆಗುತ್ತೆ ಅನ್ನೋದು ತುಂಬ ನಾವು ಯೋಚನೆ ಮಾಡಿದ್ವಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಇನ್ಸಿಡೆಂಟ್ಗಳನ್ನ, ಅಂದರೆ ಕಾಮನ್ ಸೆನ್ಸ್ ಇಲ್ಲದೇ ಇರುವಾಗ ಏನು ದುರ್ಘಟನೆಗಳು ಸಂಭವಿಸ್ತವೆ ಅನ್ನೋದ್ರ ಬಗ್ಗೆ. ಸರ್, ಮೊದಲನೇದಾಗಿ ಈ ಕಾಮನ್ ಸೆನ್ಸ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ತಾವು?
ಸರ್, ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಬೇಕಾಗಿರ್ತಕ್ಕಂಥದ್ದು ಒಂದು ಕಾಮನ್ ಸೆನ್ಸ್ ಅಂತಕ್ಕಂಥದ್ದು ಆ ಸಂದರ್ಭಕ್ಕೆ ತಕ್ಕಂತೆ ನಾವು ಅದನ್ನು ಬಳಸ್ಕೊಳ್ತಕ್ಕಂಥದ್ದು. ಆ ಸಂದರ್ಭಗಳು ಯಾವ ಸಂದರ್ಭಕ್ಕೆ ಯಾವ್ಯಾವ ರೀತಿ ನಮಗೆ ಈ ಲಾ ಆ್ಯಂಡ್ ಆರ್ಡರ್ ವಿಚಾರಗಳು ಬಂದಾಗ ನಮಗೆ ಈ ನಗರ ಪ್ರದೇಶಕ್ಕಿಂತ ನಮಗೆ ಹಳ್ಳಿ ವ್ಯಾಪ್ತಿನಲ್ಲಿ ಬಂದಂಥ ಸಂದರ್ಭಗಳಲ್ಲಿ ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ತಾಲೂಕು ಕೇಂದ್ರಗಳಲ್ಲಿ ನಮಗೆ ರೈತರುಗಳದ್ದು ಭಾಳ ಗಲಾಟೆಗಳು ಜಾಸ್ತಿ ಇರ್ತವೆ. ಅಂಥ ಸಂದರ್ಭದಲ್ಲಿ ನಾವುಗಳೇನು ಮಾಡಬೇಕಾಗ್ತದೆ ಅಂದರೆ ಭಾಳ ಕಾಮನ್ ಸೆನ್ಸು ಮತ್ತು ಅಡ್ವಾನ್ಸ್ ಇನ್ಫಾರ್ಮೇಷನ್ ತೊಗೋಬೇಕಾಗ್ತದೆ. ಆ ಸಂದರ್ಭದಲ್ಲಿ ನಾವು ಯಾವ ರೀತಿ ನಮ್ಮ ಒಂದು ಇಷ್ಟಿನೂ ಕೂಡ ಲೆಕ್ಕಕ್ಕೆ ಬರ್ತದಲ್ಲಿ. ನಾವೇನು ಇದುವರೆಗೆ ಅಲ್ಲಿ ಒಂದು ಸರ್ವೀಸ್ ಮಾಡಿರ್ತೀವಲ್ಲ, ಸರ್ವೀಸ್ ಮಾಡ್ಬೇಕಾದ್ರೆ ಇವನೊಬ್ಬ ಕೆಟ್ಟ ಆಫೀಸರು, ಇದು ಇವನು ಒಳ್ಳೆ ಆಫೀಸರು, ಇವನು ಜನಗಳ ಜೊತೆ ಚೆನ್ನಾಗಿದ್ದಾರೆ, ಇವ್ರ ಜೊತೆ ಜನಗಳೇ ಚೆನ್ನಾಗಿಲ್ಲ ಅನ್ನೋದು ಕೂಡ ನಾವು ಆಯಾ ಸಂದರ್ಭಕ್ಕೆ ತಕ್ಕಂತೆ ನಾವು ಜನಗಳ ಜೊತೆ ಯಾವ ರೀತಿ ಒಡನಾಟವನ್ನು ನಾವು ಇಟ್ಕೊಂಡಿರ್ತೀವೋ ಆ ಒಡನಾಟದ ಮೇಲೆ ನಮಗೆ ಅದು ಒಂದು ಲಾ ಆ್ಯಂಡ್ ಆರ್ಡ್ರನ್ನು ಕೂಡ ಮೇಂಟೈನ್ ಮಾಡ್ತಕ್ಕಂಥ ಅವಕಾಶಗಳು ಕೂಡ ಬರ್ತದೆ. ಅಲ್ಲಿ ಒಂದು ಕಾಮನ್ ಸೆನ್ಸ್, ಫಾರ್ ಎಕ್ಸಾಂಪಲ್, ಒಂದು ಸಣ್ಣ ಒಂದು ಇನ್ಸಿಡೆಂಟ್ಗಳ ಬಗ್ಗೆ ಉದಾಹರಣೆಗಳು ಹಲವಾರು ಇತಿಹಾಸದಲ್ಲಿರ್ತಕ್ಕಂಥ ಇನ್ಸಿಡೆಂಟ್ಗಳನ್ನ.
ಇನ್ಸಿಡೆಂಟ್ಗಳನ್ನ ಹೇಳ್ಬೋದು ಸರ್. ನೀವೇನಾದ್ರೂ ಹೇಳಕ್ಕೆ ಇಷ್ಟಪಡ್ತೀರಾ ಕಾಮನ್ ಸೆನ್ಸ್?
ಇಲ್ಲ ಸರ್, ಅದು ಆ ಸಮಯ ಪ್ರಜ್ಞೆ ಅನ್ನೋದು ಬಹಳ ಮುಖ್ಯ. ಯಾಕೆಂದರೆ ನಾವೇನೋ ಒಂದು ಸ್ಟೆಪ್ ತಗೊಳ್ತೀವಿ, ಆ ಸ್ಟೆಪ್ ಏನಾಗುತ್ತೆ ಅನ್ನೋದು ಪರಿಣಾಮದ ಬಗ್ಗೆ ನಮ್ಗೆ ಗೊತ್ತಿರಬೇಕು. ಏನೋ ಅನುಚಿತವಾಗಿ ಏನೋ ಮಾತಾಡ್ಬಿಡ್ತೀವಿ, ಇನ್ನೇನೋ ಒಂದಾಗ್ಬಿಡುತ್ತೆ. ಸೊ ಅದರ ಪರಿಣಾಮ ಏನಾಗುತ್ತೆ, ಈ ಸಂದರ್ಭದಲ್ಲಿ ನಾನು ಮಾತಾಡಬೇಕೇ ಬೇಡವೇ? ಈಗ ನಾನು ಒಂದು ಉದಾಹರಣೆ, ಯಾರೋ ಒಬ್ಬ ಫಾರೆಸ್ಟ್ ಆಫೀಸರು ಬೇಲೂರು ರತ್ನ ಇವರು ಹೋಗ್ತಾ ಇರ್ತಾರೆ, ಗಂಧ ಕಳ್ಳ ಸಾಗಾಣಿಕೆಗಾರರು ಅಟ್ಟಿಸ್ಕೊಂಡು ಹೋಗಿ ಇದು ಮಾಡಬೇಕಾದ್ರೆ ಫೈರ್ ಮಾಡ್ತಾರೆ, ಅವ್ನಿಗೆ ಏಟ್ ಬಿದ್ದು ಸತ್ತೋಗ್ಬಿಡ್ತಾನೆ ಅವನು. ಆಮೇಲೆ ಅದು ದೊಡ್ಡ ಗಲಾಟೆ ಆಗುತ್ತೆ. ಗುಂಡೂರಾಯರ ಮುಖ್ಯಮಂತ್ರಿಗಳಾಗಿದ್ದಾಗ ಆಗಿದ್ದು. ಅದಾದಮೇಲೆ ಹೆಣ ಎಲ್ಲ ತಂದಾಗಿತ್ತು. ಆಮೇಲೆ ಅವನಿಗೆ ಆ ಕಾಲದಲ್ಲೇ 1 ಲಕ್ಷ ರೂಪಾಯಿ ಸರ್ಕಾರ ಪರಿಹಾರ ಘೋಷಿಸುತ್ತೆ. ಯಾಕೆಂದ್ರೆ ಅವನು ಅದರಲ್ಲಿ ಇರಲಿಲ್ಲ, ಇನ್ವಾಲ್ವ್ಮೆಂಟು ಎಸ್ಟಾಬ್ಲಿಷ್ ಆಗಲಿಲ್ಲ ಅಂಥೇಳಿ. ಆಮೇಲೆ ನಮ್ಮ ಅದನ್ನು ಚೆಕ್ಕನ್ನು ವಿತರಣೆ ಮಾಡೋದಕ್ಕೆ ಸ್ಪೆಷಲ್ DC ಅವ್ರ ಜೊತೆ ನಾನು, ನಮ್ಮ ಇನ್ಸ್ಪೆಕ್ಟ್ರು ಎಲ್ಲ ಹೋಗಿದ್ದೆ ಅವ್ರ ತಾಯಿಯವ್ರಿಗೆ ಕೊಡೋಕ್ಕೆ ಅಂತ. ಕೊಡೋದಕ್ಕೆ ಹೋದಾಗ ಅವ್ರಿಗೇನು ಪೊಲೀಸ್ನವರು, ಫಾರೆಸ್ಟ್ ಆಫೀಸರು ಇವೆಲ್ಲ ಲೆಕ್ಕ ಇಲ್ವಲ್ಲ. ಬಂದ ತಕ್ಷಣ ನನ್ನ ಮಗನ ಸಾಯಿಸ್ಬಿಟ್ಟೇನೋ ಅಂತ ನಮ್ಮ ಇನ್ಸ್ಪೆಕ್ಟ್ರು ಕಪಾಳಕ್ಕೆ ಹೊಡೆದ್ಬಿಟ್ಲು.
ಓ ಹೋ ಹೋ,
In no way is connected, ಹೋಗಿರೋದು ಅದಕ್ಕೆ. ಆಮೇಲೆ ಆ ಒಂಥರ ಇದ್ಕಿದ್ದಾಗೆ ಪರಿಸ್ಥಿತಿ ಬಿಗಡಾಯಿಸ್ಬಿಡ್ತು. ಆಮೇಲೆ ಅಮ್ಮ ನೀವು ಏನೂ ಬೇಜಾರು ಮಾಡ್ಕೋಬೇಡಿ, ನಮ್ಮ ತಾಯಿನೇ ಹೊಡೆದ್ರು ಅಂದ್ಕೊಳ್ತೀನಿ, ತಾವು ತಗೊಳ್ಳಿ.
ಯಾರಿಗೆ ಹೊಡೆದ್ ಸರ್?
ನಮ್ಮ police inspector mister K K Kulkarni ಅಂತ ಹೇಳಿ ಅವ್ರಿಗೆ ಆ ಮೃತನ ತಾಯಿ ಹೊಡೆದಿದ್ದು. ಅವನು ಸ್ಯಾಂಡ್ಲ್ವುಡ್ ಸ್ಮಗ್ಲಿಂಗ್ ಮಾಡ್ತಾ ಇದ್ದ ಅನ್ನೋದೇ ಇದ್ದಿದ್ದು. ಬಟ್ ಆಕಸ್ಮಿಕವಾಗಿ ಗುಂಡು ಬಿದ್ದು ಹಾಗೆ ಹೀಗೆ ಅಂತ ಆಗಿ ಅದು ಕೊನೆಗೆ ಪರಿಹಾರ ಕೊಡ್ತಾರೆ. ಎತ್ ಕಪಾಳಕ್ಕೆ ಹೊಡೆದ್ಬಿಟ್ರು ಇವ್ರು. ಆಮೇಲೆ ರೇಗ್ಬಿಟ್ಟು ಇನ್ನೇನೋ ಮಾಡಿಬಿಟ್ಟಿದ್ರೆ ನಾನು ಹೊಡೆದವನು ಯಾರು ಏನು ಅಂತ ಈ ಥರ ಎಲ್ಲ ತಕರಾರು ಮಾಡ್ಕೊಂಬಿಟ್ರೆ ಅದು ಪರಿಸ್ಥಿತಿ ವಿಕೋಪಕ್ಕೆ ಹೋಗುತ್ತೆ.
Correct correct.
So ಅವ್ರು ಏನು ಅದನ್ನು ಇದು ಮಾಡ್ಕೊಳ್ಳಿಲ್ಲ. ತಾಯಿ ನೋವು, ಅದೇ ಸಮಯ ಪ್ರಜ್ಞೆ. ತಾಯಿ ನೋವು ಏನೋ ನಾನು ಇನ್ನೊಬ್ಬನ ಯಾರೋ ಒಟ್ಟಿನಲ್ಲಿ ಕಾಕಿ ಹಾಕೊಂಡಿರೋನು ಹೊಡೆದಿದ್ದಾನೆ ಅಂತ ಹೇಳಿ ಇದು ಮಾಡಿ ಆಕೆ ಕನ್ವಿನ್ಸ್ ಮಾಡಿ 1 ಲಕ್ಷ ರೂಪಾಯಿ ದುಡ್ಡಿಗೆ ಚೆಕ್ ಕೊಡಿಸಿದ್ರು. ಆಗುತ್ತೆ. ಇನ್ನೊಬ್ಬರು ರಾಮಚಂದ್ರಯ್ಯ ಅಂತ ಹೇಳಿ, ಅಲ್ಲ ಸಡನ್ನಾಗಿ ಜ್ಞಾಪಕ ಆಯ್ತು ಅದಕ್ಕೆ ಹೇಳ್ತಾ ಇರೋದು. ಅವರು DYSP ಆಗಿರ್ತಾರೆ ಅಥವಾ ಅವರು ಆಗ ಇನ್ಸ್ಪೆಕ್ಟರ್ ಆಗಿರ್ತಾರೆ. ತಮಗೆ ಗೊತ್ತಿದೆ, ಇವರು ಜೋಗಿತಿಯರು ಅಂತ ಹೇಳಿ ಬೆತ್ತಲೆ ಸೇವೆ ಮಾಡೋವಂಥದ್ದು ಶಿವಮೊಗ್ಗ ಜಿಲ್ಲೆಯಲ್ಲಿರುತ್ತೆ. ಆ ಗಳಿಗೆನಲ್ಲಿ ಗಲಾಟೆ ಆದಾಗ ಏನಾಗುತ್ತೆ, ಅದು ನಿಯಂತ್ರಿಸೋಕ್ಕೆ ಅಂತ ಹೋಗಿರ್ತಾರೆ. ಆಗ ಹೋಗಿದ್ದಂಥ ಮಹಿಳಾ ಕಾನ್ಸ್ಟೇಬಲ್ಗಳ ಬಟ್ಟೆ ಎಲ್ಲ ಎಳೆದಾಡಿ ಏನೋ ದೊಡ್ಡ ರದ್ದಂತ ಆಗಿಬಿಡುತ್ತೆ. ಮಾನಹರಣ ಒಂದು ರೀತಿ ಪೊಲೀಸ್ ಸಿಬ್ಬಂದಿ ಮೇಲೆ ಆ ಥರ ದಾಳಿ ಆಗುತ್ತೆ. ಇವರು ಆಮೇಲೆಲ್ಲ ಸಮಾಧಾನ ಮಾಡ್ಕೊಂಡೆಲ್ಲ ಬರ್ತಾರೆ. ಅದ್ರ ಬಗ್ಗೆ ವ್ಯಾಪಕವಾದ ಟೀಕೆ ಏನು ಅಂತಂದರೆ, ಇವರು ಇಲ್ಲ ಗೋಲಿಬಾರ್ ಮಾಡಬೇಕಿತ್ತು, ಯಾಕೆಂದ್ರೆ ಪೊಲೀಸ್ನವ್ರು ಹೋಗಿರೋದು ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡೋದಕ್ಕೆ, ಅವ್ರ ಬಟ್ಟೆನೇ ಹಾಕಿದ್ದಾರೆ ಅಂತಂದರೆ ಪೊಲೀಸ್ ಮೊರೇಲ್ ಏನು ಉಳೀತು? ಆಗ ಒಂದಷ್ಟು ದಿನ ಈ ಪೊಲೀಸ್ ಅಸೋಸಿಯೇಷನ್ ಬೇರೆ ಒಂದಷ್ಟು ಆ್ಯಕ್ಟಿವಿಟಿ ಇತ್ತು, ಅವರೆಲ್ಲ ದೊಡ್ಡ ಗಲಾಟೆ ಮಾಡಿದ್ರು.
ಬಟ್ ಆಮೇಲೆ ಅವರು ಹೇಳಿದರು ಒಂದು ಇದರಲ್ಲಿ, ನಾನು ಏನಾದರೂ ಅಲ್ಲಿ ದುಡುಕಿದ್ರೆ ಅನಾಹುತ 3ರಷ್ಟು 4ರಷ್ಟು ಆಗ್ತಾಯಿತ್ತು. ನಾನು ಹೋಗಿರೋದು ಅಲ್ಲಿ ಕಂಟ್ರೋಲ್ ಮಾಡೋಕ್ಕೆ, ಅಲ್ಲಿ ಅದನ್ನು ಅಗ್ರಿವೇಟ್ ಮಾಡೋದಕ್ಕಲ್ಲ ಅಂತ ಹೇಳಿ. ಇದು ಈ ಒಂದು ಸಮಯ ಪ್ರಜ್ಞೆ.
ಮೈಸೂರಿನಲ್ಲಿ ಈಗ ನಾನು ACP traffic ಇದ್ದಾಗ ಆಗಿದ್ದು, RMC market road ಇದೆ ಅಲ್ಲಿ. ಪಾಪ ತುಂಬ ಎಲ್ಲ ಮಳೆ ಬಂದಿತ್ತು, ಅಲ್ಲೆಲ್ಲ ತುಂಬ ಗಲೀಜಿತ್ತು, ತರಕಾರಿ ಹಾಕೋಕ್ಕೆಲ್ಲ. ಈ ಪಾಂಡವಪುರ ರೋಡ್ ಈ ಕಡೆಯಿಂದ ರೈತರು ಬಂದರು, ರೋಡ್ ಪಕ್ಕನೇ ಹಾಕೊಂಬಿಟ್ರು
ನಂಜನಗೂಡು ರೋಡಲ್ಲಿ ಹಾಂ
ಏನು ಹಾಕೊಂಡ್ರು? ತರಕಾರಿ ಮಾರಾಟಕ್ಕೆ.
ತರಕಾರಿಗಳು ಮಾರಾಟಕ್ಕೆ. ಟೊಮೊಟೊ ತಂದು ಹಾಕೊಂಡು ಒಂದು 9 8 9 ಕ್ರೇಟ್ ಹಾಕೊಂಡ್ಬಿಟ್ಟ. ನಮ್ಮ ಟ್ರಾಫಿಕ್ ಇನ್ಸ್ಪೆಕ್ಟರ್ ಇದ್ದರು ಸಿದ್ಧಾರ್ಥ ಲೇಡಿ ಅವರು, ಪಾಪ ಬಂದವರು ಏಕಾಏಕಿ ತಾಳ್ಮೆ ಕಳ್ಕೊಳ್ತಾರೆ ಅನ್ನೋದಕ್ಕೆ ನಾನು ನೋಡ್ರಿ ಕ್ಲಿಯರ್ ಮಾಡಿಸಿಯಪ್ಪ, ಅವ್ರಿಗೆಲ್ಲ ಬೇರೆ ಕಡೆ ಶಿಫ್ಟ್ ಮಾಡಿಸಿ ಅಂತ ಈಗ ನಾವು ಮಾಮೂಲಿ ಏರಲ್ಲಿ ಹೇಳ್ತಾ ಇರ್ತೀವಿ. ಹೇಳಿದ್ದಿದೆ, ಅವರು ಕಂಟ್ರೋಲಿಂದ ಹೋಗಿದ್ದಾರೆ, ಜನಗಳೆಲ್ಲ ಸ್ವಲ್ಪ ಇದು ಮಾಡ್ತಾರೆ ನೋಡಿ. ಹೋಗಿ ಏಕಾಏಕಿ ಆ ಕ್ರೇಟಿಂದೆಲ್ಲ ಟೊಮೊಟೊನ ಯಾಕೆ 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 ರೋಡಿಗೆ ಹಾಕ್ಬಿಟ್ರಿ ಅಮ್ಮ ಸಿಬ್ಬಂದಿ ಜೊತೆ.
ಅಯ್ಯೋ. ಹ್ಞೂ ಹ್ಞೂ
ರೈತ ಅವನು ಪಾಪ. ಸರಿ, ಆಮೇಲೆ ನನಗೆ ಗೊತ್ತಾಯಿತು ಇಮಿಡಿಯೇಟಾಗಿ ಇನ್ನು ಮೀಡಿಯಾ ಬರೋರು, ನಾನು ಹೋಗ್ಬೇಕು ಅಂದ್ಕೊಂಡು ಇಮಿಡಿಯೇಟಾಗಿ ಹೋಗ್ತೀನಿ. ಎಲ್ಲ ಮಾಡಿ ಏನಾಯ್ತು, ಆಯ್ತಪ್ಪ ನೀವು ತಪ್ಪು ತಿಳ್ಕೊಬೇಡಿ, ಆಯ್ತು ನಾನು ನೋಡ್ತೀನಿ ಅಂದ್ಬಿಟ್ಟು ಇಮಿಡಿಯೇಟಾಗಿ ಏನು ಮಾಡಿದೆ, ಫ್ಲ್ಯಾಶ್ ಆಯ್ತು. ಆಮೇಲೆ ಏನು ಮಾಡಿ ಎಷ್ಟಾಯ್ತದಪ್ಪ ಅಮೌಂಟ್ ಎಲ್ಲ ಒಟ್ಟಿಗೆ ಅಂತ. ಸರ್ ಒಂದು 3-4 ಸಾವಿರ ಆಯಿತು. ಆಯಿತು 3,000 ರೂಪಾಯಿ ಕೊಟ್ಟು ಸಮಾಧಾನ ಮಾಡಿ ಇಮಿಡಿಯೇಟಾಗಿ ತೆಗೆದು ಕಳಿಸಿ ಅದೆಲ್ಲ ಕ್ಲೀನ್ ಮಾಡಿಸಿ ಅಂತೇಳಿ ಮಾಡಿಸ್ಬಿಟ್ಟು ಮೀಡಿಯಾ ಬರೋಗಳು ನಾನು ಕವರ್ ಮಾಡಬೇಕು. ಒಂದು ತಾಳ್ಮೆನ ಇವ್ರು ಹೇಳ್ದಂಗೆ ಒಂದು ನಡವಳಿಕೆಗಳಲ್ಲಿ ಒಂದು ಸಾಮಾನ್ಯವಾಗಿ ಎಷ್ಟು ಸೂಕ್ಷ್ಮವಾಗಿ ನಾವು ಒಬ್ಸರ್ವ್ ಮಾಡಬೇಕಾಗುತ್ತೆ. ಅವನು ಎಷ್ಟು ಕಷ್ಟಪಟ್ಟಿದ್ದಾನೆ, 3 ತಿಂಗಳು 3 9 ತಿಂಗಳು 9 ಕ್ರೇಟ್ ಟೊಮೊಟೊ ಹಣ್ಣು ಬೆಳೀಲಿಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾನೆ ಯೋಚನೆ ಮಾಡಬೇಕಾಗ್ತದೆ ನಾವು ಅವಾಗ.
ಕರೆಕ್ಟ್. ಹ್ಞೂ
ಆಮೇಲೆ ನಾನು ಅಮೌಂಟ್ ಕೊಟ್ಟು ಸರ್ ಕೊಡಬೇಡಿ ಕೊಡಬೇಡಿ ಅಂತ ಇದ್ರು. ಹಿಂಗೆಲ್ಲ ಮಾತಾಡಬಾರ್ದು, ಸೈಲೆಂಟಾಗಿ ಇದ್ಬಿಡು. ತಪ್ಪು ಮಾಡಿಬಿಟ್ಟಿದ್ದೀರ ಈಗ, ತಪ್ಪು ಮಾಡಾಗಿದೆ ಸುಮ್ಮನೆ ಸೈಲೆಂಟಾಗಿ ಇದ್ಬಿಡ್ಬೇಕೀಗ. ಅದು ನಾನು ಉಳ್ಕೆದು ನಾನು ನೋಡ್ಕೋತೀನಿ, ನಿಮ್ಮನ್ನು ಬಿಟ್ಕೊಡೋಕ್ಕಾಗಲ್ಲ, ಅವ್ರನ್ನೂ ಬಿಟ್ಕೊಡೋಕ್ಕಾಗಲ್ಲ, ನಾವು ಅಧಿಕಾರಿಗಳಾಗಿ ಎಲ್ಲನೂ ಬಿಟ್ಕೊಡೋಕ್ಕಾಗಲ್ಲ. ಈ ಒಂದು ನಾವಲ್ಲಿ ಯಾವಾಗ ನಮ್ಮ ಕಾಮನ್ ಸೆನ್ಸ್ ನಾನು ಸ್ವಲ್ಪ ಬಳಸ್ತೆ, ಅವರು ಅದನ್ನು ತಾಳ್ಮೆಯಿಂದ ಯೋಚನೆ ಮಾಡಿದ್ದಿದ್ರೆ ಆಗ್ತಿತ್ತು. ಅದು ನಾವು 3 ಕ್ರೇಟ್ ಟೊಮೊಟೊ ಬೆಳೆಯೋದು ಅಂದ್ರೆ ತಮಾಷೆ ವಿಚಾರ ಏನಿಲ್ಲ, ಅದು ಭಾಳ ಈಸಿ. ಭಾಳ 3 ತಿಂಗಳು ಕಷ್ಟಪಟ್ಟಿರ್ತಾನೆ ಅವನು.
Correct correct.
3 ತಿಂಗಳು ಕಷ್ಟಪಟ್ಟಿದ್ದಕ್ಕೆ ನಾವು ಅಷ್ಟೆಲ್ಲ ಮಾಡಬೇಕಾಗ್ತದೆ. ಏಕೆ ನಾನಿಲ್ಲ ಅಂದರೆ ಅವಳು ಹೇಳಿದ್ದು ಕರೆಕ್ಟು, ನಂಗೆ ಲ್ಯಾಂಡ್ ಆರ್ಡ್ರ್ ಆಯಿತು, ಟ್ರಾಫಿಕ್ ಆಗೋಯ್ತು ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಅಲ್ಲಿ ನನಗೆ. ಅದನ್ನು ಮಾಡಬೇಕಾಗ್ತದೆ, ಇವ್ರೂ ಮಾಡಬೇಕಾಗ್ತದೆ, ಅವ್ರು ಮಾಡೋಕ್ಕೆ ಬರೋದಿಲ್ಲ, ನಾವು ಮಾಡಬೇಕಾಗ್ತದೆ ಅಷ್ಟೇ. ಈ ಥರ ಕಾಮನ್ ಸೆನ್ಸ್ ಅಂದರೆ ಆ ಟೈಮ್
ಅದೇನಾದರೂ ವಿಜುವಲ್ ಏನಾದರೂ ನಮಗೆ ಮೀಡಿಯಾಗೆ ಸಿಕ್ಬಿಟ್ಟಿದ್ರೆ ನಮಗೆ ಅದು ತುಂಬ ದೊಡ್ಡ ಇನ್ಸಿಡೆಂಟ್ ಆಗಿ ಅದು ಆ ವ್ಯಕ್ತಿ ಸಸ್ಪೆಂಡ್ ಆಗೋ ತನಕ ಅದು ನಿಲ್ತಿರ್ಲಿಲ್ಲ. ಯಾಕೆಂದ್ರೆ ಒಬ್ಬ ರೈತನ ಮೇಲೆ ಆ ಥರ ಏಕಾಏಕಿ ದೌರ್ಜನ್ಯ ಅದು ಅಂತ.
ಹೋಗ್ತಿರ್ಲಿಲ್ಲ.
ಇಡೀ ರೈತರು ಎದ್ದು ಬಿಡೋರು ಸರ್. ಕರ್ನಾಟಕದಲ್ಲಿ 3,000 ರೂಪಾಯಿ ಬೆಲೆ ಅಷ್ಟೇ ಅದಕ್ಕೆ.
ಬಟ್ ದೌರ್ಜನ್ಯ ಇದೆಯಲ್ಲ, ಅದು ಭಾಳ ಕಷ್ಟ ಆಗ್ತದೆ, ಅದು ಮಾಡಬಾರ್ದು, ಅದು ನಾವು ಮಾಡಬಾರ್ದು.
ಕರೆಕ್ಟು ಸರ್. ಸರ್, ನೀವು ಅಲ್ಲಿ ಒಂದು ವಿಚಾರ ನೀವು ಹೇಳ್ತೀನಿ ಅಂತ ಹೇಳಿದ್ರೆ ಶಿರಾ ಇನ್ಸಿಡೆಂಟು ಸರ್, ಅಂದರೆ ಒಂದು ಕಾಮನ್ ಸೆನ್ಸ್ ಇಲ್ಲದೆ.
ಕಾಮನ್ ಸರ್ ಅಲ್ಲಿ ಬರ್ತೀನಿ ಈಗ.
ಹಾಂ ಹಾಂ
ಇದು 25 ವರ್ಷದಿಂದ ಒಂದು ಇನ್ಸಿಡೆಂಟ್ ಆಗ್ತದೆ ಸರ್. ಅಲ್ಲಿ ಒಂದು ಕಡಲೆ ಬೀಜದ ಬೆಲೆಗೆ ಸಂಬಂಧಪಟ್ಟಂತೆ RMC Sira RMCನಲ್ಲಿ ಗಲಾಟೆ ಸ್ಟಾರ್ಟ್ ಆಗ್ತದೆ. ರೈತರುಗಳೆಲ್ಲ ಸೇರಿರ್ತಾರೆ.
ನೆಲಗಡಲೆ ಕದ ನೆಲಗಡಲೆ ಬೀಜ, ಹಾಂ ಕಡಲೆಕಾಯಿ.
ಕಡಲೆಕಾಯಿದು ಶೇಂಗಾ ಬೀಜದ್ದು ರೇಟ್ ಫಿಕ್ಸಿಂಗ್ ಬಗ್ಗೆ ಒಂದು ಗಲಾಟೆ ಸ್ಟಾರ್ಟ್ ಆಗ್ತದೆ. ಆ ಗಲಾಟೆ ಸ್ಟಾರ್ಟ್ ಆದಾಗ ಏನಾಗ್ತದೆ, ನಮ್ಮಲ್ಲಿ ವೆಂಕಟೇಶ್ ನಾಯ್ಡು ಅಂತೇಳಿ ಸಬ್ ಇನ್ಸ್ಪೆಕ್ಟರ್ ಇರ್ತಾರೆ ಅವಾಗ, ನಮ್ಮ ಬ್ಯಾಚ್ ಮೇಟೆ ಆತ. ಸರಿ, ಅವರೆಲ್ಲ ಏನೋ ಮಾಡಿ ಏನೋ ಮಾಡೋಕ್ಕೆ ಹೋಗ್ತಾ ಇರ್ತಾರೆ, ಗಲಾಟೆ ಸ್ಟಾರ್ಟ್ ಆಗಿರ್ತದೆ, ಕಲ್ಲು ಪಲ್ಲು ಹೊಡಿತಾ ಇರ್ತಾರೆ. ಇವನಿಗೂ ನಮ್ಮ ವೆಂಕಟೇಶ್ ನಾಯ್ಡು ಕೂಡ ತಲೆಗೆ ಹೆಲ್ಮೆಟ್ ಹಾಕಿದ್ರು ಕೂಡ ತಲೆಗೆ ತುಂಬ ಏಟು ಬೀಳ್ತದೆ. ಏಟು ಬಿದ್ದಾಗ ಅವನ್ನ ಕರ್ಕೊಂಬಂದು ಆಸ್ಪತ್ರೆಗೆ ನಮ್ಮ ಅಲ್ಲಿ ಇಂಡಿಯಾ ಇನ್ಸ್ಪೆಕ್ಟ್ರ್ ಸಾಯಿ ಕುಮಾರ್ ಅಂತ ಇರ್ತಾರೆ ಅವರು. ಅವ್ರು ಏನು ಮಾಡ್ತಾರೆ, ಮುಂದ್ಗಡೆ ಮಾಬಿರುತ್ತಲ್ಲ, ಜೀಪಲ್ಲಿ ಸೈರನ್ ಹಾಕ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾರೆ. ಹಿಂದ್ಗಡೆ ನಮ್ಮ ವೆಂಕಟೇಶ್ ನಾಯ್ಡುದು ಜೀಪ್ ಇರ್ತದೆ, ಕರ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನು ಸೈಮಲ್ಟೇನಿಯಸ್ ಒಬ್ಬರು ಅಡಿಷನಲ್ SP ಬರ್ತಾರೆ ಅಲ್ಲಿಗೆ. ಬಂದವರು ಅವರು ಸುಮ್ಮನೆ ಇರಬೇಕಾಗಿತ್ತು, ಏನೋ ಮಾಡಬೇಕಾಗಿತ್ತು. ಬಂದವರು ಏಕಾಏಕಿ ಹೊಡೆದ್ಬಿಟ್ರು ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರಿಗೆ ಇಟ್ಗೆ ಲಾಠಿ ಚಾರ್ಜ್ ಹೊಡ್ಕೊಟ್ಬಿಡ್ತಾರೆ. ಸರಿ, ಲಾಠಿ ಚಾರ್ಜ್ ಹೊಡೆದು ಮತ್ತೆ ಜನ ಬಂದು ಅಡ್ಡ ಅಡ್ಡ ಆಗ್ತಾರಲ್ಲ, ಸಾಯಿ ಕುಮಾರ್ ಅವ್ರು ಇಳೀತಾರೆ, ಮತ್ತೆ ಡ್ರೈವ್ ಮಾಡೋಕ್ಕೆ ಇದು ಮಾಡೋಕ್ಕೆ ಕರ್ಕೊಂಡು ಹೋಗ್ಬೇಕು ಅವನ ಹಾಸ್ಪಿಟ್ಲಿಗೆ ಎಲ್ಲ ಮಾಡೋಕ್ಕೆ. ಮಾಡಿದಾಗ ಏನಾಗ್ತದೆ, ತಳ್ಳಾಡ್ತಲ್ಲಿ ಕೆಳಗಡೆ ಬಿದ್ದಿದ್ರು ಸಾಯಿ ಕುಮಾರ್ ಅವರು, ಇನ್ಸ್ಪೆಕ್ಟರ್ ಅವಾಗ ಅವರು.
ಯಾರು ಇವ್ರ ಇನ್ಸ್ಪೆಕ್ಟ್ರು?
ಬಿದ್ದಾಗ ಏನು ಮಾಡ್ತಾರೆ, ಜನಗಳ ಕಲ್ಲೆತ್ತಾಕ್ಬಿಟ್ಟು ಸಾಯಿಸೇ ಬಿಡ್ತಾರೆ, ಪೂರ್ತಿ ಮರ್ಸಿಲೆಸ್ಸಾಗಿ ಸಾಯಿಸ್ತಾರೆ ಅಲ್ಲಿ. ಇವಾಗ ಹಿಂದ್ಗಡೆ ಬಂದಂಥ ಹೊಸಬ್ರು ಪಾಪ ಅವರು ಬಂದು 3-4 ತಿಂಗಳಾಗಿರುತ್ತೆ ಅಲ್ಲಿ.
ಮತ್ತು ಅವರು ಅಲ್ಲಿಗೆ ಹೊಸಬ್ರು ಬಂದು ಒಂದು 3-4 ತಿಂಗಳಾಗಿರುತ್ತೆ. ಆಗಿನ್ನೂ ಹೊಸದಾಗಿ ಇದು ಮಟ್ಕ ಇರುತ್ತಲ್ಲ, ಒಳ್ಳೆ ಹೆಸರಿದೆ, ಮಟ್ಕ ಗ್ಯಾಮ್ಲಿಂಗ್ ನಿಲ್ಸಿರ್ತಾರೆ.
ಬಟ್ ಅವರು ಸಬ್ ಇನ್ಸ್ಪೆಕ್ಟರ್ ಆಗಿ ಅಲ್ಲಿ ಸರ್ವಿಸ್ ಮಾಡಿಂದ ಒಳ್ಳೆ ಹೆಸರಿದೆ ಅವ್ರಿಗೆ, ಆ್ಯಕ್ಚುಲಿ ಒಳ್ಳೆ ಹೆಸರಿದೆ ಅವ್ರಿಗೆ. ಅಂಥ OC ಮಟ್ಕ ಗ್ಯಾಮ್ಲಿಂಗೆಲ್ಲ ನಿಲ್ಸಿರ್ತಾರೆ ಅವರು. ಸಾಯಿ ಕುಮಾರ್ ಅಂದರೆ ಒಳ್ಳೆ ಹೆಸರು ಸಿರೋದಲ್ಲ ಅಂದ ಅವತ್ತಿನ ಕಾಲದಲ್ಲಿ ಅವ್ರಿಗೆ. ಅವತ್ತಿನ ಕಾಲದಲ್ಲಿ ಅಷ್ಟಿದ್ರೂ ಕೂಡ ಮಾಬಲಿ ಯಾರು ಬರ್ತಾರೆ ಯಾರು ಬಿಡ್ತಾರೋ ಜನ ಸೇರ್ಕೊಳ್ತಾರೆ, ಈ ಮಟ್ಕ ಗ್ಯಾಂಗ್ಗಳೇ ಸೇರಿರ್ತಾರೆ ಅಲ್ಲಿ. ಇಂಥ ಸಂದರ್ಭದಲ್ಲಿ ಬಳಸ್ಕೊಳ್ಳೋಕ್ಕೆ ಇವ್ರು ಬಂದು ಸ್ಟ್ರಿಕ್ಟ್ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ರೈತರ ನಡುವೆ ಅವರು ಮಟ್ಕ ಗ್ಯಾಂಗ್ ಅವರು ಸೇರ್ಕೊಳ್ತಾರೆ. ಸೇರ್ಕೊಂಡು ಇಂಥ ಸಂದರ್ಭದಲ್ಲಿ ಚೆನ್ನಾಗಿ ಬಳಸ್ಕೊಂಡು ಇದು ಮಾಡಾಕ್ಬಿಡ್ತಾರೆ. ಇವರು ಯಾಕೆ ಇದಾಯಿತು ಅಂತಂದ್ರೆ, ನಮ್ಮ ಹಿಂದೆ ಬಂದಂಥ ಅಧಿಕಾರಿ ಅಡಿಷನಲ್ SP ಅವರು ಕಾಮನ್ ಸೆನ್ಸ್ ಬಳಸಿ ಇಲ್ಲ ಇದು ಮಾಡಬಾರ್ದು ಆಗಬಾರ್ದು ಅಂತೇಳಿ ಮುಂದೆ ಬಂದು ನಿಂತ್ಕೊಂಡು ಜನಗಳಿಗೆ ಹೋಗಿ ನಾನು ನ್ಯಾಯ ಕೊಡ್ತೀನಿ ಅಂತ ಈ ಥರ ಎಲ್ಲ ಕಾಮನ್ ಸೆನ್ಸ್ ಮಾತಾಡಬೇಕಾಗಿತ್ತೆ ಹೊರತು ಇನ್ಸಿಡೆಂಟ್ ಆಗಿ ಅವನ ಆಸ್ಪತ್ರೆಗೆ ತಗೊಳ್ಳೋ ತನಕ ಅವ್ರು ಬರಲೇ ಇಲ್ಲ ಸ್ಪಾಟ್ಗೆ.
ಓಕೆ
ಏಕಾಏಕಿ ಬಂದ ತಕ್ಷಣ ಲಾಠಿ ಚಾರ್ಜ್ ಮಾಡಿಸ್ಬಿಟ್ರು. ಒಬ್ಬನ ಪೊಲೀಸ್ ಆಫೀಸರ್ ಜೀವನ ಹೋಯ್ತಲ್ಲಿ. ಇವಾಗ ಇಲ್ಲಿ ನಾವು ಮಾಡಿಸ್ಬೇಕಾದ ಅಧಿಕಾರಿಗಳಿಗೆ ಏನಾಗ್ತದೆ ಅಂದರೆ ಲೀಡರ್ಶಿಪ್ ಕ್ವಾಲಿಟಿ ಅನ್ನೋದು ಭಾಳ ಮುಖ್ಯ ಸರ್. ಇಲ್ಲಿ ಏನು ಲೀಡರ್ಶಿಪ್ ಕ್ವಾಲಿಟಿ ಅಂತಂದರೆ, ಈ ಲೀಡರ್ಶಿಪ್ ಕ್ವಾಲಿಟಿ ಅಂದರೆ ಎಂಟೈರ್ ಕವರ್ ಆಗ್ತದೆ, ಏನು ಒಂದು ಕೋರೆ ಕವರ್ ಆಗಲ್ಲ ಅಲ್ಲಿ.
okay okay
ಎಲ್ಲ ಲೀಡರ್ಶಿಪ್ ಕ್ವಾಲಿಟಿನೂ ಅವ್ರಿಗೆ ಇರಬೇಕು. ಯಾಕೆಂದರೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರ್ತದೆ ಲೀಡರ್ಗೆ. ಅವರು ಜನಗಳನ್ನೂ ಮೇಂಟೈನ್ ಮಾಡಬೇಕು, ಸಿಬ್ಬಂದಿನೂ ಮೇಂಟೈನ್ ಮಾಡಬೇಕು, ಅಧಿಕಾರಿನೂ ಮೇಂಟೈನ್ ಮಾಡಬೇಕು. ಇಂಥದ್ದಿಲ್ಲ ಅನ್ನೋಂಗಿಲ್ಲ leadership quality.
correct correct.
Leadership quality is main quality to the officer. ಆ ಲೀಡರ್ಶಿಪ್ ಕ್ವಾಲಿಟಿ ಇಲ್ಲ ಅಂದ್ರೆ ಅವ್ರು ಲೀಡರ್ ಆಗೋಕ್ಕಾಗಲ್ಲ,
ಈ ಮಾಬ್ ಅಂದರೆ ಕ್ರೌಡ್ ಮತ್ತು ಮಾಬ್ ಮಧ್ಯೆ ಒಂದು ಡಿಫ್ರೆನ್ಸ್ ಯಾವಾಗಲೂ ನಾವು ಹೇಳ್ತೀವಿ. ಕ್ರೌಡ್ ಅಂದರೆ ಒಂದು ಗುಂಪು, ಅದಕ್ಕೆ ಏನು ಇಂಟೆನ್ಷನ್ ಇಲ್ಲ.
ಸರಿಗ ಗಣಪತಿ ಉತ್ಸವ ಅಲ್ಲಿ ಜನ ತುಂಬ್ಕೊಂಡು ಓ ಅಂತ ಕಿರ್ಚ್ಕೊಂತ ಇರ್ತಾರೆ.
ಹಾಂ ಹ್ಞೂ
ನಿನ್ನೆ ಕ್ರಿಕೆಟ್ ಮ್ಯಾಚ್ ನಡೀತು, ಸಿಕ್ಕಾಪಟ್ಟೆ ಕೂಗಾಡ್ತಿರ್ತಾರೆ, ಎಲ್ಲ ಮಾಡ್ತಿರ್ತಾರೆ. ಅದೆಷ್ಟೇ ಗಲಾಟೆ ಮಾಡಲಿ ಕಿರ್ಚಾಡಲಿ ವೈಲೆಂಟ್ ಆಗಲ್ಲ.
ವೈಲೆಂಟ್ ಆಗಲ್ಲ ಅದು.
ಬಟ್ ಅಲ್ಲಿ ಏನೋ ಒಂದು ಸಣ್ಣ ಇನ್ಸಿಡೆಂಟ್ ನಡೆದ್ಬಿಡುತ್ತೆ, ಇದ್ಕಿದ್ದಾಗೆ that will converted into mob.
mob ಮಾಬಾಗಿ convert ಆಯ್ತದ ಅದು.
ಮಾಬ್ಗೆ ಯಾವನೂ ಲೀಡರ್ ಇಲ್ಲ, ಯಾರು ಬೇಕಾದರೂ ಅವ್ನು ಹೇಳಿದ್ದೇ ನಡೀತಾ. ಆಕ ಚಚ್ಚ ಅಂತಂದರೆ ಅವ್ನು ಯಾರು ಏನು ಅಂತ ನೋಡ್ದಲ್ಲೇ ಚಚ್ಚಾಕ್ಬಿಡ್ತಾರೆ.
ಇವರೊಂದು 50 ಜನ, ಅವರೊಂದು 100 ಜನ, ಅವರೊಂದು 1000 ಜನ, ಅವ್ರ ಜನ, ಈ ಥರ ಮಾಬ್ಗಳಾಗ್ಬಿಡ್ತದೆ. ಡಿವೈಡ್ ಆಗ್ತಾ ಹೋಗ್ತದೆ, ಸ್ಕ್ಯಾಟ್ರಿಂಗ್ ಆಗ್ತದೆ. ಸ್ಕ್ಯಾಟ್ರಿಂಗ್ ಆಗಿ ಅಲ್ಲಿ ಮಿಸ್ಯೂಸ್ ಕ್ರಿಯೇಟ್ ಆಗ್ತಾರೆ.
ಮಿಸ್ಚೀಸ್ ಕ್ರಿಯೇಟ್ ಆಗ್ತಾರೆ. ಬೇರೆ ಸ್ಕ್ಯಾಟ್ರಿ ಅಲ್ವಾ, ಅದರಲ್ಲೂ ಕೂಡ ಮಾಬ್ ಮೆಂಟಾಲಿಟಿ ಸ್ಟಡಿ ಮಾಡೋದಿದೆಯಲ್ಲ, ಭಾಳ ಮುಖ್ಯ ಅಲ್ಲಿ. ನಾವು
ನಾನು ಇದನ್ನು ನೋಡಿರೋದು ನಮ್ಮ ರಾಜ್ಕುಮಾರ್ ಅವರು ತೀರ್ಕೊಂಡಾಗ ಸರ್. ನಾವು ಅವಾಗ ಬಿಪಿನ್ ಗೋಪಾಲಕೃಷ್ಣ ಅವರು ಇದ್ದರು.
2006.
ಹಾಂ, ಅಂದರೆ ನನಗೆ ಫಸ್ಟ್ ಟೈಮ್ ನಾವು ಎನ್ಕೌಂಟರ್ ಮಾಡಿದ್ದು ಒಬ್ಬ ಜರ್ನಲಿಸ್ಟ್ ಆಗಿ. ಅಂದರೆ ಏನೂ ಇಂಟೆನ್ಷನ್ ಇಲ್ಲ, ಅಲ್ಲಿ ಎಲ್ಲ ರಸ್ತೆಗಳಲ್ಲಿ ಏನು ಗಾಜುಗಳು ಸಿಗುತ್ತೆ ಎಲ್ಲದಕ್ಕೂ ಹೊಡಿತಾ ಇದ್ರು. ಆಮೇಲೆ ಯಾವ್ದು ವೆಹಿಕಲ್ ಸಿಕ್ಕರೆ ಅದಕ್ಕೆ ತಳ್ಳಿ ಅದನ್ನು ಬೀಳಿಸ್ತಾ ಇದ್ರು. ಆಮೇಲೆ ಅದಕ್ಕೆ ಬೆಂಕಿ ಹಚ್ಚೋ ಪ್ರಯತ್ನ ಪಡ್ತಾ ಇದ್ರು.
ಅಂಗಡಿಗಳಿಗೆ ನುಗ್ಗೋದು, ದೋಚೋದು, ಸಿಕ್ಕಿದ್ದೆಲ್ಲ ದೋಚೋದು, ಅಂಗಡಿಗಳಿಗೆ ಬೆಂಕಿ ಹಚ್ಚೋದು, ಏನಾದ್ರು ವ್ಯಾಲ್ಯೂಬಲ್ಸ್ ಇದ್ದರೆ ಎತ್ಕೊಂಡು ಹೋಗೋದು. ಇದು not even ಇಂಡಿಯಾದಲ್ಲೇ ನಡೀತದೆ ಅಂತ ಏನಿಲ್ಲ, ಇವನ್ ಫಾರಿನ್ ಕಂಟ್ರೀಸಲ್ಲೂ ಇದೆಲ್ಲ ಎಲ್ಲ ಕಡೆಯೂ ಕಾಮನ್ ಆಗಿ ನಡೀತದೆ.
ಹೌದೌದು ಹೌದು ಹೌದು
That's called mob mentality ಅಂತ ಕರಿತೀವಿ. ಅದು ಯಾವ ಟೈಮ್ ಹೆಂಗೆ it takes an evil, it's takes an good also. Good also ಅಂದರೆ ಸ್ವಲ್ಪ ಮೆಚೂರ್ಡ್ ಇರೋರು, ಇನ್ನೊಂದು ಇರೋರು, ಇದಾಗಬಾರ್ದ್ರಪ್ಪ, ಇದಾಗಬಾರ್ದು ಅಂತೇಳಿ ಒಂದು ಮೀಟಿಂಗ್ ಮಾಡೋದು, ಇನ್ನೊಂದು ಮಾಡೋದು ಮಾಡ್ತಾರೆ. ಬಟ್ ಈ ಯಂಗ್ಸ್ಟರ್ಸಿಂದ ಬರ್ತಕ್ಕಂಥವ್ರು ಮತ್ತು ಅಂಥ ಆಪರ್ಚುನಿಟಿಗೆ ಕಾಯ್ತಕ್ಕಂಥ ಮಾಬ್ಗಳು ಕೂಡ ಇರ್ತವೆ. ಎಲ್ಲಾರು ಒಂದು ಇನ್ಸಿಡೆಂಟ್ ಆದರೂ ಅಲ್ಲಿ ಕಾಯ್ಕೊಂಡೇ ಕೂರ್ತಿರ್ತಾರೆ ಅವರೆಲ್ಲ. ಅವರು ಬೇರೆ ಏನೂ ವರ್ಕೇ ಇರಲ್ಲ ಅವ್ರಿಗೆ.
ನನ್ನ ಲಾಭ ಏನು ಇಲ್ಲಿ?
ಹಾಂ,
ಈಗ ಮಕ್ಕಳೆಲ್ಲ ಇದನ್ನು ಶಾಂತ ರೀತಿಯಿಂದನೇ ಮೆರವಣಿಗೆ ಹೋಗ್ತಾ ಇರ್ತಾರೆ. ಯಾವಾಗ ಅಂಗಡಿ ಮಳಿಗೆಗಳಿರೋ ಅಂಥದ್ದು, ಗ್ಲಾಸ್ ಇರೋ ಅಂಥದ್ದು ಯಾವುದೋ ಬಂತು ಅಂದರೆ ಒಂದು 10-15 ಜನ ಸೇಕಿದ್ರೆ ಸಾಕು. ಒಬ್ಬ ಕಲ್ಲು ಹೊಡೆದ ಅಂದರೆ ಹೆಲ್ಟರ್ ಶೆಲ್ಟರ್ ಆಗುತ್ತೆ, ಪೊಲೀಸ್ನವ್ರು ಲಾಠಿ ಹೊಡಿಯೋಕ್ಕೆ ಅದು ಇದು ಅಂತ ಶುರು ಮಾಡೋದ್ರೊಳಗೆ ಇವ್ರ ಅಂಗಡಿಗೆ ನುಗ್ಗಿ ಏನೇನು ಸಿಗುತ್ತೆ ಎಲ್ಲ ಬಾಚ್ಕೊಂಡು ಹೊರಟೋಗ್ತಿರ್ತಾರೆ. ಅವ್ರಿಗೆ ಅದು ಇಂಟೆನ್ಷನ್ ಇರುತ್ತೆ ಮೊದಲೇ, ಇದರೊಳಗಡೆ ಏನಾರ ಮಾಡಬೇಕು ಅಂಥೇಳಿ.
ಮಾಬ್ ಮೆಂಟಾಲಿಟಿ ಸಡನ್ನಾಗಿ ಕ್ರಿಯೇಟ್ ಆಗ್ತದೆ.
ಸುಮಾರು ಇನ್ಸಿಡೆಂಟ್ಸ್ ಹಾಗೆ.
ಅದು ಪ್ಲ್ಯಾನ್ ಇರಲ್ಲ. ಅದಕ್ಕೆ ಪ್ಲ್ಯಾನ್ ಯಾರು ಇರ್ತದೆ ಅಂದರೆ, ಇಲ್ಲೊಂದು ಇವತ್ತು ಗಲಾಟೆ ನಡೀತದೆ, ಸ್ಟ್ರೈಕ್ ನಡೀತಾ ಇದೆ, ಒಂದು ಧರಣಿ ನಡೀತಾ ಇದೆ, ಒಂದು ಏನು ಮೆರವಣಿಗೆ ನಡೀತಾ ಇದೆ, ಇಲ್ಲಿಗೆ ಈ ಥರ ನಾವು ಅಲ್ಲಿ ಹೋಗ್ಬೇಕು, ಇಲ್ಲಿ ಅದನ್ನು ನಾವು ಬ್ಯಾಡ್ ಇವೆಂಟ್ ಮಾಡಬೇಕು ಅಂತ ಪ್ಲ್ಯಾನ್ ಆಗಿ ಬರೋದು ಅದು ಬೇರೆ. ಅದು ಅವರು ಈ ಕ್ರೌಡ್ನವರಲ್ಲ. ಅವರು ಬಂದಾಗ ಒಳಗಡೆ ಸೇರ್ಕೊಂಡು ಗಲಾಟೆ ಸ್ಟಾರ್ಟ್ ಮಾಡಿ ಮಾಬ್
DJ ಹಳ್ಳಿ ಪ್ರಕರಣ ನಡೀತಲ್ಲ, ಅದು ಪ್ಲ್ಯಾಂಡ್ ಅದು.
ಪ್ಲ್ಯಾಂಡ್ ಅದು.
ಯಾಕೆಂದರೆ ಒಂದೇ ಸರಿ ಅಷ್ಟೊಂದು ಜನ ನುಗ್ಗಿಬಿಡ್ತಾರೆ, ಎಲ್ಲ ವಾಟ್ಸಪ್ಪು ಎಲ್ಲ ಬನ್ನಿ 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 ಅಂದಿದ ತಕ್ಷಣ ದಗ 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 ಅಂತ ಜನ ಬಂದ್ಬಿಡ್ತಾರೆ. ಆಗಬಾರದು, ಯಾರು ಊಹೆ ಮಾಡದೇ ಇರೋಂಥವೆಲ್ಲ ನಡೆದೋಗ್ಬಿಡುತ್ತೆ.
ಸರ್, ಇದು ಶಿರಾ ಇನ್ಸಿಡೆಂಟಲ್ಲಿ ಒಂದು ನೀವು ಇನ್ನೊಂದು ಅಂದ್ರೆ ಒಂದು ಇದು ಸಾಯಿ ಪ್ರಕಾಶ್ ಅವ್ರು ತೀರ್ಕೊಂಡ್ರ ಬಗ್ಗೆ ಹೇಳಿದ್ರಿ.
That's
ಇನ್ನೊಂದು ತಮ್ಮ ಕಲ್ಲಿಗೆ ಯಾರ್ದೋ ಒಂದು ನೀವು ಇನ್ಸಿಡೆಂಟ್ ಹೇಳಿ.
ಸರ್. ಇನ್ನೊಬ್ಬರು ಕೊಲ್ಲಿಗೂ ಒಂದು ಹಳ್ಳಿನಲ್ಲಿ ಗಲಾಟೆ ನಡೀತಾ ಇರುತ್ತೆ.
ಧಾರವಾಡ ಇದು
ಹಾಂ, ಅಲ್ಲಿ ನಾರ್ತ್ ಕರ್ನಾಟಕದಲ್ಲಿ.
ಅಲ್ಲೇನಾ ಸರ್ ಅದು?
ಎಪ್ಸೂರು, ಧಾರವಾಡ ಎಪ್ಸೂರು ಇರ್ಬೇಕು I think.
ಹಾಂ, ಹೌದೌದು. ಅವ್ರೇನು ಮಾಡ್ತಾರೆ, ಅದನ್ನು ನಿಯಂತ್ರಿಸೋದಕ್ಕೆ ಅಂತ ಈಗ ವಿಷಯ ಗೊತ್ತಾಗುತ್ತೆ. ಆ ಕಾಲದಲ್ಲಿ ಮೊಬೈಲ್ ಗಿಬೈಲ್ ಏನು ಇಲ್ಲದೆ ಇರೋಂಥ ಟೈಮ್ 1970s. ಆಗ ಅವ್ರೇನು ಮಾಡ್ತಾರೆ, ಮೋಟ್ರ್ ಬೈಕ್ ಹಾಕ್ಕೊಂಡು ಇವನು ಕರ್ಕೊಂಡು, ಕಾನ್ಸ್ಟೇಬಲ್ನು ಕರ್ಕೊಂಡು ಇರಲಿ ಅಂತ ಜೊತೆಗೆ ಒಂದು ರೈಫಲ್ ಜೊತೆಗೆ ತಗೊಂಡೋಗಿರ್ತಾರೆ, ಹೆದರ್ಸೋಕ್ಕಷ್ಟೇ.
ಈ ಎಲ್ಲಿ ಸರ್ ಇದಾಗಿರೋದು?
ಅದು ಅದೇ ಹೆಪ್ಸೂರ್ ಅಂತಲೇ ಏನೋ ಒಂದು ಅಲ್ಲಿ ಹಳ್ಳಿನಲ್ಲಿ ಗಲಾಟೆ ಯಾವುದೋ ಒಂದು ವಿಚಾರಕ್ಕೆ, ಅವ್ರವ್ರದ್ದೇ ಗಲಾಟೆ ಅದು.
ಏನಾಗಿರುತ್ತೆ ಆ್ಯಕ್ಚುಲಿ?
ಆಮೇಲೆ ಇವ್ರು ಹೋಗ್ತಾರೆ, ಎಲ್ಲ ಇದು ಮಾಡಿದ್ರೆ ಇವ್ರು ಎದುರುಗಡೆನೇ ಗಲಾಟೆ ಮಾಡೋಕ್ಕೆ ಶುರು ಆಗ್ತಾರೆ. ಅಯ್ಯ ಯಾವನವನು ಗಲಾಟೆ ಮಾಡ್ತಿರೋ ಬಾರಿಸ್ಬಿಡ್ತೀನಿ ನೋಡು ಹಾಗೆ ಹೇಗೆ ಅಂತ ಸುಮ್ಮನೆ ರೈಫಲ್ ತೋರಿಸ್ಕೊಂಡು ಹೆದರ್ಸೋದಕ್ಕೆ ಹೋಗ್ತಾರೆ. ಏನು ರೀ ಇದು ಪಟಾಕಿ ಹಾರಿಸ್ತೀರಾ ಅಂತ ಹಿಂಗೆ ಎದ್ದು ಬಿಡ್ತಾರೆ. ನೋಡಿ, ಅಗೈನ್ ಈ ಮಾಬ್ ಮೆಂಟಾಲಿಟಿಲಿ ಅದು ಒಂದು, ಅವರಿಗೆ ತಾವೇನು ಮಾಡ್ತಾಯಿದ್ದೀವಿ ಅನ್ನೋ ಅರಿವೇ ಇರೋದಿಲ್ಲ.
ಎತ್ತಿದೆ ಹಿಂಗೆಲ್ಲ ಅಂದ್ಬಿಡ್ತಾರೆ. ಇವ್ರೇನು ಮಾಡಿದ್ರು, ಢಮ್ ಅನ್ಸಿದ್ರು. ಯಾರೋ ಒಬ್ಬ ಫಟ್ ಅಂತ ಸತ್ತೇ ಹೋಗ್ಬಿಟ್ಟ. ಎಲ್ಲರಿಗೂ ಆರಿಸ್ಬಿಡ್ತೀನಿ ಅಂತ ಅಂದರೆ ಇದ್ದಿದ್ದು ಒಂದೇ ಗುಂಡು. ಆವಾಗ ಮಜಲ್ ಲೋಡಿಂಗ್ ಅಂತ ಬರ್ತಾಯಿತ್ತು. ಆ ರೈಫಲ್ ಇದನ್ನು ತಗೊಂಡೋಗಿರ್ತಾರೆ, ಗನ್ ತಗೊಂಡೋಗಿರ್ತಾರೆ. ಆಮೇಲೆ ಇವ್ರೇನು ಮಾಡ್ತಾರೆ, ಎಲ್ಲ ಬಿದ್ದೋಗಿರ್ತಾನೆ, ಜನ ಎಲ್ಲ ಓಡೋಗ್ಬಿಡ್ತಾರೆ ಒಂದೇ ಸರಿ. ಈ ಕಾನ್ಸ್ಟೇಬಲ್ ಅವನು ಓಡೋಗ್ಬಿಡ್ತಾನೆ. ಸಬ್ ಇನ್ಸ್ಪೆಕ್ಟರ್ ಒಬ್ಬನೇ ಹೆಣ ಅಂದೆ. ಸರಿ, ಎಲ್ಲ ಇದಾಗುತ್ತೆ, ಯಾರೋ ಒಬ್ಬ ಬರ್ತಾನೆ. ಈವನ್ ಹೆಣ ಆ ಥರ ಬಿದ್ದಿದ್ರೆ ಯಾವ ಕಾರಣಕ್ಕೂ ಜನನಲ್ಲಿ ಬಿಡಬಾರ್ದು. ಒಬ್ಬನ ಬಿಡ್ಬೋದಷ್ಟೇ, ಉಳಿದವ್ರನ್ನೆಲ್ಲ ಬಿಡೋಕ್ಕೆ ಸಾಧ್ಯ ಇಲ್ಲ ಅಲ್ಲಿ.
Okay.
That is the basic rule ಅದು. ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಇವ್ರೇನು ಮಾಡ್ತಾರೆ, ಯಾರು ಬಿಡೋದಿಲ್ಲ, ಒಂಥರ ಹೆಣ ಕಾಯ್ಕೊಂಡು ಯಾರೋ ಒಬ್ಬ ಬರ್ತಾನೆ, ಅವನಿಗೆ ಹೇಳೋಣ, ನೀನು ಅಲ್ಲಿ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಡಪ್ಪ, ಹಿಂಗಾಗಿದೆ ಅಂತ ಹೇಳಿ ಅಂತ. ಯಾಕೆ ಕಾನ್ಸ್ಟೇಬಲ್ ಓಡೋಗಿದ್ದಾನೆ, ಅವನೇನು ಇನ್ಫಾರ್ಮ್ ಮಾಡ್ತಾನೋ, ಅವನೇ ಕದ್ದು ಹೋಗಿ ಎಲ್ಲರೂ ಔಸ್ಕೊಂಡಿದ್ದಾನೋ, ಏನು ಗೊತ್ತಿಲ್ಲದಾರ ಅಂತ ಒಂದಿದ್ದು. ಆಗ ಅವರೆಲ್ಲ ಮಾತಾಡ್ತಾ, ಸರ್ ಆಗಿದ್ದಾಗೋಯ್ತು, ಇನ್ನೇನು ಮಾಡೋಕ್ಕಾಗತ್ತೆ, ನೀವು ಏನೋ ಜನ ಕಂಟ್ರೋಲ್ ಮಾಡೋಕ್ಕೆ ಅಂತ ಹೊಡೆದ್ಬಿಟ್ಟಿದ್ದೀರ, ಬಂದವರು ಮನೆಯವರೆಲ್ಲ ಬಂದು ಒಂದು ಸ್ವಲ್ಪ ಹೆಣ ನೋಡ್ತಾರೆ ಸರ್ ಅಂತ. ಅಲೋ ಮಾಡಬಾರ್ದು. ಇವ್ರೇನು ಮಾಡ್ತಾರೆ, ಒಂಥರ ಇವ್ರಿಗೂ ಒಂಥರ ಪೆಚ್ಚಾಗಿರುತ್ತೆ, ಹ್ಞೂ ಆಯಿತು ನೋಡ್ರಿ ಅಂತೇಳಿ. ಅವನು ಬಂದ, ಇವನು ಬಂದ, ಬಂದರು ಬಂದರು ಬಂದರು, ಬಂದಿದ್ದ ತಕ್ಷಣ ಏನದು ವ್ಯಾಲ್ಕನೋ ಥರ ಢಮಾರ್ ಅಂತ ಹೋಗ್ಬಿಡ್ತು ಒಂದೇ ಸರಿ, ಜ್ವಾಲಾಮುಖಿ ತೆಗೆದಿದೆ. ಆ ಇನ್ಸ್ಪೆಕ್ಟ್ರಿಗೆ ಹಿಡ್ಕೊಂಡು ಚೆನ್ನಾಗಿ ಹೊಡೆದು ಅಲ್ಲೇ ಸಾಯಿಸೇ ಬಿಟ್ರು. ಯಾಕೆಂದರೆ ಹೆಣ ನೋಡಿದಾಗ ಉಂಟಾಗಂಥ ಆಕ್ರೋಶನೇ ಬೇರೆ. ನಮಗೆ ಅದು ಅರಿವಿರಬೇಕು ಪೊಲೀಸ್ ಅಧಿಕಾರಿಗೆ, ಅರೆ ಇದನ್ನು ಬಿಟ್ಟರೆ ಎಲ್ಲೆಲ್ಲೋ ಹೋಗುತ್ತೆ. ಈವನ್ ನಮ್ಮ ಪೊಲೀಸಲ್ಲಿ ಒಂದು ಮಾತಿದೆ, ಯಾವ್ದಾರ ಒಂದು ಹೆಣ ಅಲ್ಲಿ ಬಿದ್ದಿದೆ ಅಂತಂದರೆ ಅಸ್ವಾಭಾವಿಕವಾಗಿ ಅವನು ಭಿಕ್ಷಾ ಬೇಡ್ತಾ ಇರ್ತಾನೆ, ಅಲ್ಲೇ ಸತ್ತಿರ್ತಾನೆ ಅಂತಲೇ ಇಟ್ಕೊಳ್ಳೋಣ. ಅಥವಾ ಯಾರೋ ನೀರಿಗೆ ಬಿದ್ದು ಸತ್ತಿರ್ತಾನೆ. ನೀರಿಗೆ ಬಿದ್ದು ಸತ್ತಿದ್ದಾಗ ಏನಾಗುತ್ತೆ, ಇಲ್ಲೆಲ್ಲ ಏನೊಂದಷ್ಟು ಇಂಜುರೀಸ್ ಆಗಿರುತ್ತೆ. ಅಂದರೆ ಈ ಕಪ್ಪೆಗಳು ಮತ್ತು ಬೇರೆ ಜಲಚರಗಳು ಈ ಸೂಕ್ಷ್ಮವಾದ ಭಾಗಗಳು ಯಾವುದು ತುಟಿ ಇಲ್ಲೆಲ್ಲ ತಿಂದ್ಬಿಟ್ಟಿರ್ತವೆ. ನೋಡೋದಕ್ಕೆ ಅದು ಭೀಕರವಾಗಿ ಹೊಡೆಸಾಯಿಸಿದ್ದಾರೆ ಅನ್ನಂಗೆ ಕಾಣಿಸ್ತದೆ.
Okay okay.
ಅದರಿಂದಾಗಿ ಅದು ಅಷ್ಟೇ, ಲೇಟ್ ಮಾಡಿಬಿಟ್ರೆ ಏನಾಗುತ್ತೆ, 10 ಜನ ಬಂದು 11 ಥರ ಮಾತಾಡೋಕ್ಕೆ ಶುರು ಆಗ್ಬಿಡ್ತಾರೆ, ಇದು ಕೊಲೆಯೇ ಅಂತ ಶುರು ಮಾಡ್ತಾರೆ. ತಕ್ಷಣ ಬಂದು ಅದನ್ನು ಅಟೆಂಡ್ ಮಾಡಿ ಅಲ್ಲೇ ಅದೇನಿದೆ ಪ್ರಾರಂಭಿಕ ವಿವರಗಳೇನಿದೆ ಅವೆಲ್ಲ ಬರ್ಕೊಂಡು ಫೋಟೋ ಮಾಡ್ಕೊಂಡು ಎಲ್ಲ ಮಾಡಿ ಇಮಿಡಿಯೇಟಾಗಿ ಅದನ್ನು ಇದರಿಂದ ಮಾರ್ಚರಿಗೆ ಸಾಗಿಸ್ಬಿಡ್ಬೇಕು.
ಅಲ್ಲಿಂದ ಸಾಗಿಸ್ಬೇಕು.
ಅಲ್ಲಿ ಹೆಣ ಇದ್ರೇ ಪ್ರಾಬ್ಲಮ್. ಯಾಕೆ ಸಾಗಿಸ್ಬೇಕಿತ್ತು? ನಿಧಾನಕ್ಕೆ ಮಾಡೋದಲ್ಲ. ಅಲ್ಲಿ 10 ಜನಕ್ಕೆ ಕಂಡಾಗ ಅದ್ರ ಮೇಲೆ ಹೆಣದ ರಾಜಕೀಯ ಮಾಡೋಂಥವ್ರು ಇದ್ದಾರೆ. ಇವತ್ತು ಅಲ್ಲೊಂದು ಹೆಣ ಬಿದ್ದಿದೆ ಅಂತಂದರೆ ಅದಕ್ಕೊಂದು ಜಾತಿನೋ ಇನ್ನೊಂದನ್ನು ಅಂಟಿಸ್ಬಿಟ್ಟು ಅಲ್ಲೇ ಧರಣಿ ಕೂತ್ಕೊಂಡ್ಬಿಡೋದು, ದಫನ್ ಮಾಡೋಕೆ ಬಿಡೋಲ್ಲ ಅನ್ನೋದು, ಅವನನ್ನು ಕರ್ಕೊಂಬಂದು ಇಲ್ಲೇ ನಾನು ಎದುರುಗಡೆನೆ ಅವನನ್ನು ಕರ್ಕೊಂಬರ್ಬೇಕು ಅನ್ನೋದು.
ಬಿಡೋದಿಲ್ಲ ಅನ್ನೋದು. ಈ ಆಕ್ಸಿಡೆಂಟ್ ಆದಾಗ ಅದೊಂದು ಪ್ರಾಬ್ಲಮ್ ಇದೆ. ಡ್ರೈವರ್ ಕರೆಸಿ, ಓನರ್ ಕರೆಸಿ, ಹೆಣ ಎತ್ತಕ್ಕೆ ಬಿಡಲ್ಲ, ಪಾಪ ಬಡವ ಇದ್ದಾನ ಅವನು, ಅಷ್ಟು ಮಾಡ್ತಿದ್ದ ಸಂಪಾದನೆ, ಇಷ್ಟು ಇದು ಮಾಡಬೇಕು.
ಈಗ ಅವನು ಯಾರೋ ಪ್ರವೀಣ್ ಅಂತ ಹೇಳಿ 4 ಜನನ ಸಾಯಿಸಿದ್ನಲ್ಲ ಒಂದೇ ಕುಟುಂಬದ, ಅದಾದಾಗ ಇಲ್ಲ ಅವನನ್ನು 5 ನಿಮಿಷನಾರು ನಮ್ಮ ಜೊತೆ ಕೊಡ, ಇವ್ರಿಗೆ ಯಾಕೆ ಕೊಡಬೇಕು?
ಭಾಳ ಗಲಾಟೆ ಅರೆಸ್ಟ್ ಮಾಡ್ದಾಗ ಕೇಳ್ತಾಯಿದ್ರು ಮೊನ್ನೆ, 10 ನಿಮಿಷ ಕೊಡಿ ನಮ್ಮ ಕೈಲಿ ಅವನ್ನ, ನಾವು ಪಾಠ ಕಲಿಸ್ತೀವಿ, ನೀವು ಕಡೆ ನೀವು ಹೊಡಿಯೋಕ್ಕಾಗಲ್ಲ ಅಂತೇಳಿ. ಅದಕ್ಕೆ ಆ ಸೂಕ್ಷ್ಮ ಆ ಸೂಕ್ಷ್ಮ ಸಂದರ್ಭಗಳು ಬರ್ತದಲ್ಲ, ಅಲ್ಲಿ ನಾವು ಭಾಳ ಡಿಪ್ಲೊಮೆಟಿಕ್ಕಾಗಿ ಯೋಚನೆ ಮಾಡಬೇಕಾಗ್ತದೆ.
ಅವ್ರು ಹೇಳ್ದಂಗೆಲ್ಲ
ನಮ್ಮ ತಲೆ ಭಾಳ ಫಾಸ್ಟಾಗಿ ಒಂದು ಯೋಚನೆ ಮಾಡಬೇಕು. ಫಾರ್ ಎಕ್ಸಾಂಪಲ್, ಒಂದು ನಮ್ಮ ಸಿದ್ಲಿಂಗ್ಪುರದ ಒಂದು ಆಕ್ಸಿಡೆಂಟ್ ಆಗೋಯ್ತು. ಬಂದರು, ಇಲ್ಲ ಅವ್ನು ಬಡವ ಇದ್ದಾನೆ ಸರ್, ಹೆಣಕ್ಕೆ ಬಿಡೋಕ್ಕಲ್ಲ, ಆಗೋದೇ ಇಲ್ಲ, ದುಡ್ಡು ಕೊಡಲೇಬೇಕು. ಎಲ್ಲ ಬಂದುಬಿಟ್ರು, ಇಲ್ಲ ಗಾಡಿ ತರಿಸಿ, ಓನರ್ ತರಿಸಿ, ದುಡ್ಡು ಇಷ್ಟು ಕೊಡಿಸಿ, ಆಮೇಲೆ ಬಾಡಿ ಎತ್ಕೊಂಡೋಗಿ. ನಾನು ಹೇಳಿದೆ, ಅವೆಲ್ಲ ಗಾಡಿ ತರಿಸೋದು ಅವೆಲ್ಲ ಮಾಡ್ತೀವಪ್ಪ, ತೊಂದರೆ ಇಲ್ಲ, ಬಡವ ಇದ್ದಾನಲ್ವ, ಅದು ದುಡ್ಡು ಕೊಡಬೇಕಲ್ವಾ, ಕ್ರಿಮೇಷನ್ ಖರ್ಚೆಲ್ಲ ನಾವು ಕೊಡ್ತೀವಿ ಬಿಡು ಅಂತ ಹೇಳ್ಬಿಟ್ಟು ಅಲ್ಲೇ ಒಂದು 5,000 10,000 ಕೊಟ್ಬಿಟ್ರೆ ಸಮಾಧಾನ ಆಗ್ತಾರೆ. ಆ ಟೈಮ್ಗೆ ನಮ್ಗೆ ಕ್ರಿಯೇಟ್ ನಮ್ಗೆ ಏನಂದರೆ ಅಡಿಷನಲ್ ಆಗಿ ಜನ ಸೇರಬಾರ್ದು, ಇಮಿಡಿಯೇಟ್ ಇದಾಗಬೇಕು. ಅದು ಮಾಡಿ ಅವ್ರ ಕೈ ಕೊಟ್ಟಿಟ್ಟಿಗೆ ಅರ್ಧ ಜನ ಸಮಾಧಾನ ಫುಲ್ ಸಪೋರ್ಟ್ ಮಾಡ್ತಾರೆ. ನಾವು ಬಾಡಿ ತೊಗೊಂಡು ಶಿಫ್ಟ್ ಮಾಡಿ ಆಮೇಲೆ ಏನೋ ಮಾಡಿ ಒಂದಷ್ಟು ಮಾಡಿ ಅವ್ನು ಇನ್ನೊಂದಷ್ಟು ಏನಾರು ಕೊಡಿಸಿ ಇರಲಿ, ಅದು ಕಂಪನ್ಸೇಷನ್ ಕ್ಲೈಮ್ ಆಗೋದು ಅದೆಲ್ಲ ಎರಡನೇ ವಿಚಾರ ಇರ್ತವೆ. ಅದಕ್ಕೆ ನಾವು ಅದಕ್ಕೆ ಹೇಳಿದ್ದೆ, ಇಲ್ಲಿ ಹ್ಯೂಮನ್ ಸೆನ್ಸ್ ಅನ್ನೋದು ಭಾಳ ಮುಖ್ಯ ಅಂತ ಹೇಳೋದು. ಅಲ್ಲಿ ಇಮಿಡಿಯೇಟ್ ಎತ್ತಬೇಕು ಅನ್ನೋದು ಕಾಮನ್ ಸೆನ್ಸು. ಅದಕ್ಕೆ ಯಾವ ರೀತಿ ಮಾಡಬೇಕು, ಜನಗಳನ್ನೆಲ್ಲ ಮೈಂಡ್ ಡೈವರ್ಟ್ ಮಾಡಬೇಕು, ಅಲ್ಲಿ ನಾನು ಕಾಮನ್ ಸೆನ್ಸ್ ಬಳಸಬೇಕು. ಅದು ಮಾಡಬೇಕು, ನಾನು ಕಾಮನ್ ಸೆನ್ಸ್ ಬಳಸಿ ಸಕ್ಸಸ್ ಆಗಬೇಕು ಅಂದರೆ ನಾನು ಹ್ಯೂಮನ್ ಸೆನ್ಸ್ ಇಲ್ಲಿ ವರ್ಕ್ ಆಗಬೇಕು. ಅದಕ್ಕೆ ಅಲ್ಲಿ ಏನಾಗ್ತದೆ,
ಅವನೇನೋ ಉಲ್ಟಾ ಪಲ್ಟಾ ಮಾತಾಡ್ದ ಅಂದರೆ ಅದ್ರ ಬಗ್ಗೆನೇ ದೊಡ್ಡ ಗಲಾಟೆ ಆಗ್ಬಿಡುತ್ತೆ.
ಓಡಾಡಂಗೆ ಮಾತಾಡ್ತಾರೆ. ಈಗ ಒಬ್ಬ ಆಫೀಸರ್ ಇದ್ದ ನಮ್ಮಲ್ಲೇ, ಈಗಲೂ ಇದ್ದಾನೆ, ACP ಆಗಿದ್ದಾನೆ, ಬಹುಶಃ DCP ಆದ ನಾಗಮಂಗ್ಲದಲ್ಲಿ.
ಹಾಂ,
ಒಂದು ಆಕ್ಸಿಡೆಂಟ್ ಆಯಿತು, ಬಂದ, ನನಗೆ ಗೊತ್ತಿಲ್ಲ, ಕೇಳಿದ್ದು ನಾನು, ಸಿಗರೇಟ್ ಹಚ್ಕೊಂಡ, ಏ ಬಾಡಿ ಎತ್ತಾಕ್ರೋ. ನಾಗಮಂಗ್ಲ ಜನ ಮೊದಲೇ ಸ್ವಲ್ಪ ಇದು ಚೆನ್ನಾಗಿ ಹೊಡೆದ್ಬಿಟ್ರು ಸೇರಿಸ್ಕೊಂಡು ಇನ್ಸ್ಪೆಕ್ಟ್ರಿಗೆ.
ಅಯ್ಯೋ. ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಮಾಡಬಾರ್ದಾಗ ಅಲ್ಲಿ ನಾವು ನೋವಿರುತ್ತೆ, ಅಲ್ಲಿ ಅಲ್ಲೊಂದು ನೋವಿರುತ್ತೆ, ಒಂದು ಘಟನೆ ಇದೆ, ಕಹಿ ಘಟನೆ ನಡೆದಿದೆ, ಕೆಟ್ಟ ಘಟನೆ ನಡೆದಿದೆ, ಒಂದು ಅಲ್ಲಿ ನೋವುಗಳು ಶುರು ಆಗ್ತವೆ.
ನಮ್ಮ ಬಿಹೇವಿಯರ್ ಬಹಳ ಮುಖ್ಯ ಸರ್.
ನಾನೇನಾರ ಇರ್ಬೋದು, ಅದು ಬೇರೆ ಪ್ರಶ್ನೆ. ಸಿಗರೇಟ್ ಹಚ್ಕೊಂಡು ಏಯ್ ಎತ್ತಾಕ್ರ ಬಾಡಿನ ಅಂದ್ಬಿಟ್ಟು ಜೀಪ್ ಹತ್ರ ನಿಂತ್ಕೊಂಡು, ಟೈರ್ ಹತ್ರ ನಿಂತ್ಕೊಂಡು ಜೀಪಲ್ಲಿ ಐತೆ ಇವನು ಇಲ್ಲಿ ಎತ್ತಾಕ್ರ ಬಾಡಿನ ಅಂತ ಹೇಳ್ಬಿಟ್ರೆ ಸಿಬ್ಬಂದಿ ಏನು ಮಾಡ್ತಾರೆ ಅವ್ರು ಪಾಪ ಎಲ್ಲ ಸೇರಿಕೊಂಡ್ರು. ಮಗ ಇಷ್ಟೊಂದು ಕೊಬ್ಬಿದ್ಯಾ ಅಂದ್ಬಿಟ್ಟು ಚೆನ್ನಾಗಿ ನಾಲ್ಕು ರಿಪೇರಿ ಮಾಡಾಕ್ಬಿಟ್ರು ಅವನಿಗೆ.
ಯಾವ ಸಿಬ್ಬಂದಿ? ಅಲ್ಲ ಅಲ್ಲ ಸರ್, ಅಲ್ಲ ಹೊಡೆದವ್ರು ಯಾರು ಸರ್?
ಯಾರು ಜನ
ಜನ ಹೊಡೆದ್ರು.
ಜನ ಜನ ಪ್ರತಿ ಎಷ್ಟು ಆಪರ್ಚುನಿಟಿ ಕಾಯ್ತಾರೆ ಜನ ಅಂದರೆ, 100 ಜನ ಒಳ್ಳೆಯವರಿದ್ದರೆ 10 ಜನ ಕೆಟ್ಟವರಿರ್ತಾರೆ.
ಜನ ಜನ ಹೊಡೆದಿದ್ದು
10 ಜನನೇ ಸಾಕು ಬೆಂಕಿ ಹಚ್ಚೋಕ್ಕೆ, 10 ಜನನೇ ಸಾಕು ಕಲ್ಲುಡಿಯೋಕ್ಕೆ.
ಕಂಟಲ ಮಾರಿಗಳು.
ಆ 10 ಜನ 90 ಜನ ಇನ್ಫ್ಲುಯೆನ್ಸ್ ಮಾಡ್ಬಿಡ್ತಾರೆ.
ಹ್ಞೂ, ಮಾಡ್ಬಿಡ್ತಾರೆ.
ಮಾಡಿಬಿಡ್ತಾರೆ, ಡೆಫಿನೆಟಾಗಿ ಮಾಡಿಬಿಡ್ತಾರೆ.
ವಯಸ್
ಪಾಪ ಅವರು 10 ಜನ, ಈಗ ಆ 90 ಜನದಲ್ಲಿ 10 ಜನ ಸೈಲೆಂಟ್, ಏ ಬೇಡ ಸುಮ್ಮನಿರೋ ಬೇಡ ಸುಮ್ಮನಿರೋ ಅನ್ನೋರು ಇರ್ತಾರೆ, ಇಲ್ಲ ಅಂತಲ್ಲ.
ಹ್ಞೂ
ಅವ್ರದ್ದೇನು ನಡೆಯಲ್ಲ ಆಗ, ಅವ್ರದ್ದೇನು ನಡೆಯಲ್ಲ ಆಗ ಲ್ಯಾಂಡ್ ಆರ್ಡರ್ ವಿಚಾರಗಳು ಬಂದಾಗ.
ನಡೆಯಲ್ಲ
ಅದಕ್ಕೆ ನಾವು ಆ ಸಂದರ್ಭಕ್ಕೆ ತಕ್ಕಂತೆ ಯೋಚನೆ ಮಾಡಬೇಕು. ಸನ್ನಿವೇಶ ಏನು ಕ್ರಿಯೇಟ್ ಆಗಿದೆ, ಯಾಕೆ ಕ್ರಿಯೇಟ್ ಆಯಿತು, ಎಲ್ಲ ಫ್ಲಾಶ್ ಹೋಗ್ಬೇಕು ನಾವು. ಸಡನ್ನಾಗಿ ಆಯಿತಾ, ಏನಾಯಿತು, ಇದಕ್ಕೆ ನಾನು ಏನು ಮಾಡ್ಬೋದು, ಒಂದು 5 ದಾರಿ ಉಳಿಸ್ಕೋಬೇಕು ತಲೆಯಲ್ಲಿ, ಇಮಿಡಿಯೇಟಾಗಿ ಒಂದು ತೀರ್ಮಾನ ತೊಗೋಬೇಕು. ಒಂದು ಸಡನ್ ಡಿಸಿಷನ್ ಮೇಕಿಂಗ್ ಭಾಳ ಇಂಪಾರ್ಟೆಂಟ್. ಅಲ್ಲಿ ಯಾರಿಗೂ ಹರ್ಟ್ ಆಗಬಾರ್ದು, ನಮಗೂ ಹರ್ಟ್ ಆಗಬಾರ್ದು, ಪೊಲೀಸ್ನವ್ರಿಗೆ, ಪಬ್ಲಿಕ್ಕು ತೊಂದರೆ ಆಗಬಾರ್ದು, ವಿಕ್ಟಿಮ್ಗೂ ನೋವಾಗಬಾರ್ದು, ಇನ್ನೊಂದಕ್ಕೂ ಆಗಬಾರ್ದು. ಹೊಡೆದೋಗಿರ್ತದೆ ಕ್ರೈಮ್, ಆಮೇಲೆ ಕ್ರೈಮ್ ಆಗ್ತದೆ, ಅವನ್ನ ನಾವು ಕರೆಸ್ಕೊಳ್ತೀವಿ, ಮಾಡ್ತೀವಿ, ಅದು ಬೇರೆ, ಅದು ಸೆಕೆಂಡ್ರಿ ಥಾಟ್ ಅದು.
ಸರ್. ಒಂದು
ಬಟ್ ನಮಗೆ ಆ ಸನ್ನಿವೇಶನ ನಾವು ಸಾರ್ಟ್ ಔಟ್ ಮಾಡೋದಿದೆಯಲ್ಲ, ಅಲ್ಲಿ ಕಾಮನ್ ಸೆನ್ಸ್ ಜೊತೆಗೆ ಹ್ಯೂಮನ್ ಸೆನ್ಸ್ ಭಾಳ ವರ್ಕ್ ಆಗ್ತದೆ.
ನಮ್ಮ ಕಾಲೇಜ್ ಡೇಸಲ್ಲಿ ಒಂದು ಇನ್ಸಿಡೆಂಟ್ ನಡೀತು. ಒಂದು 4 ಜನ ಹುಡುಗರು ಮನೇಲಿ ಅಡುಗೆ ಮಾಡಬೇಕಾದ್ರೆ ಏನೋ ಮಿಕ್ಸ್ ಆಗಿ ಫುಡ್ ಪಾಯ್ಸನೋ ಏನೋ ಆಗಿ 4 ಜನನೂ ಸತ್ತೋಗ್ಬಿಟ್ರು.
ಅಯ್ಯೋ, ಎಲ್ಲಿ ಸರ್ ಇದು?
ಎಲ್ಲಿ? ಹಾಸನದಲ್ಲಿ, 1973. ಆವಾಗ ಒಂಥರ ಹಾಟ್ ಬೆಡ್ ಅದು. ಆವಾಗಿನ್ನೂ JP ಚಳುವಳಿ ಎಲ್ಲ ಶುರುವಾಗಿತ್ತು, ನಾವು ಎಲ್ಲ ಚಳುವಳಿನಲ್ಲಿ ಇದ್ದಂಥವ್ರು. ಆಗೇನಾಗುತ್ತೆ, ಅವರು ಒಬ್ಬ ಹುಡುಗನ್ನ ಕರ್ಕೊಂಡು ಡಾಕ್ಟ್ರ್ ಹತ್ರ ಹೋಗ್ತಾರೆ. ಮರಿ ತಿಬ್ಬಯ್ಯ ಅಂತನೋ ಮರಿ ಸುಬ್ಬಯ್ಯ ಅಂತನೋ ಒಬ್ಬರು ಅಲ್ಲಿ ಡ್ಯೂಟಿ ಡಾಕ್ಟ್ರು ಇದರಲ್ಲಿ JC hospital. ಅವ್ರೇನು ಮಾಡ್ತಾರೆ, ನಾನು ಇಲ್ಲಿಗೆ ಬರೋಕ್ಕಾಗಲ್ಲ, ನೀವು ಕರ್ಕೊಂಬನ್ನಿ, ಯಾಕೆ ನಾನು ಡ್ಯೂಟಿ ಡಾಕ್ಟ್ರ್ ಇಲ್ಲಿ ಬಿಟ್ಟು ಹೋದ್ರೆ ತಪ್ಪಾಗುತ್ತೆ ಅಂತ. ಅವ್ರೇನು ಮಾಡ್ತಾರೆ, ಅದೇಂಗೆ ಬರೋಕ್ಕಾಗಲ್ಲ, 4 ಜನ ಅಲ್ಲಿ ಬಿದ್ದವ್ರೆ, ಬಿದ್ದು ಹೊಳ್ಳಾಡ್ತಾ ಇದ್ದಾರೆ, ನೀವು ಬರೋಕ್ಕಾಗಲ್ಲ ಅಂತೇಳಿ ಹಾಸನದ ಗಲಾಟೆ ಗೊತ್ತಲ್ಲ, ಆ ಥರ ಆಗೋಗ್ಬಿಡುತ್ತೆ. ಇಲ್ಲಪ್ಪ ನಾನು ಬರೋಕ್ಕಾಗಲ್ಲ, ನೀವು ಕರ್ಕೊಂಬಂದ್ರೆ 4 ಜನಕ್ಕೂ ಇಲ್ಲಿ ಟ್ರೀಟ್ಮೆಂಟ್ ಕೊಡ್ಬೋದು, ಅಲ್ಲಿ ಬಂದೇ ನಾವು ಕೊಡೋಕ್ಕಾಗತ್ತಾ ಅಂತ ಅವರು ಕನ್ವಿನ್ಸ್ ಮಾಡ್ತಾರೆ. ಅಲ್ಲಿ ಹೋಗೋದ್ರೊಳಗಲ್ಲಿ 4 ಜನನು ಸತ್ತೋಗ್ಬಿಟ್ಟಿರ್ತಾರೆ.
ಹೋಗ್ತಾರೆ ಕಡೆಗೂ ಇವರು ಇವ್ರು ಹೋಗಲ್ಲ.
ಇವ್ರು ಹೋಗಲ್ಲ, ಡ್ಯೂಟಿ ಡಾಕ್ಟ್ರು ಆಸ್ಪತ್ರೆ ಬಿಟ್ಟು ಹೋಗಂಗಿಲ್ವಲ್ಲ ಸರ್, ಇನ್ಯಾವುದೋ ಬೇರೆ ಥರದ ಕೇಸ್ ಬರ್ಬೋದು, ಯಾವುದೋ ಬಂದಿದೆ ಅಂತ ಈ ನೆಪದಲ್ಲಿ ಹೋಗೋಕ್ಕಾಗಲ್ಲ. ಅದಾದ ಮೇಲೆ ಏನಾಗ್ಬಿಡ್ತು, ಮಾರನೇ ಬೆಳಗ್ಗೆ ದೊಡ್ಡ ಗಲಾಟೆ ಆಗೋಗ್ಬಿಡ್ತು. ಅವ್ರನ್ನ ಸಸ್ಪೆಂಡ್ ಮಾಡಬೇಕು, ಹಾಗೆ ಹೀಗೆ, ಇಲ್ಲ ಅವ್ರನ್ನ ಕೊಡಿ, ನಾವು ಅವನಿಗೆ ಇಲ್ಲೇ ನೇಣು ಹಾಕ್ತೀವಿ ಅಂತ ಹೇಳಿ ಹಿಂಗೆಲ್ಲ ಹುಡುಗರೆಲ್ಲ ರೊಚ್ಚಿಗೆದ್ದುಬಿಟ್ಟಿದ್ರು. ಆಮೇಲೆ ಅಷ್ಟೊತ್ತಿಗೆ ಒಬ್ಬರು ಚಲಮ್ ಅಂತ ಹೇಳಿ ಒಬ್ಬರು DYSP ಅವರು ಬಂದರು. ಇಲ್ಲಪ್ಪ ಅದೇನು ನಾವು ಆ್ಯಕ್ಷನ್ ತೊಗೊಳ್ಳೋಣಂತೆ, ಇಲ್ಲಿ ಕನ್ವಿನ್ಸ್ ಮಾಡೋಕ್ಕಾಗೋದೇ ಇಲ್ಲ, ಡ್ಯೂಟಿ ಡಾಕ್ಟ್ರ್ ಹಿಂಗೆ ಬರೋಂಗೆ ಸಾಧ್ಯ ಇಲ್ಲಪ್ಪ ಅಂತ ಹೇಳೋಕ್ಕೆ ಕೇಳಿಸ್ಕೊಳ್ಳೋರು ಯಾರು ಅದನ್ನು?
ಹ್ಞೂ ಹೇಳಿದ್ರೆ ಮತ್ತೆ ಅವ್ರಿಗೂ ಏಟು ಬೀಳೋದು.
ಇದು
ಹೇಳಕ್ಕೂ ಇಲ್ಲ ನಾವು.
ಹ್ಞೂ
ಅವರು. ಆಮೇಲೆ ಎಲ್ಲಿ ಅದು ಹುಡುಗರು ಎಲ್ಲಿದ್ದಾರೆ ಬನ್ನಿ ಅದೇನು ಅಂತ ಎಷ್ಟು ಹ್ಯೂಮನ್ ಆಗಿ ಅವರು ನಮ್ಮನ್ನು, ಆ ಕಾಲದ ಪೊಲೀಸ್ನವರು ಅಷ್ಟು ನೈಸಾಗಿ ಮಾತಾಡೋರೇ ಇಲ್ಲ. ನಾವು ಇಲ್ಲ ಸರ್ ಬನ್ನಿ ನೋಡಿ ಬನ್ನಿ ತಾವು ಅಂತಂದರೆ ಆ ಹುಡುಗರು ಹಿಂಗೆ ಹಿಂಗೇನೋ ಆಗಿ ಬಿದ್ದುಬಿಟ್ಟಿದ್ದಾರೆ, ಅಂದರೆ ಪ್ರಾಣಕ್ಕೆ ಉಳಿಸ್ಕೊಳಕ್ಕೆ ಒದ್ದಾಡಿ ಹೆಂಗೆಂಗೋ ಬಿದ್ದಿದ್ದಾರೆ, ಸತ್ತೋಗ್ಬಿಟ್ಟಿದ್ದಾರೆ.
ಅವ್ರು ಸತ್ತೋಗಿದ್ದಾರೆ.
4 ಜನ ಹುಡುಗರು ಸತ್ತೋಗಿದ್ರು.
ಓ ಹ್ಞೂ
ಬಂದು ನೋಡಿಬಿಟ್ಟು ಬಂದು ಕೈ ಮುಗಿದು ಒಂಥರ ದುಃಖ ಪಟ್ಬಿಟ್ರು ಅವರು. ನಿಜವಾಗೇ ದುಃಖ ಪಟ್ಟರು ಅಥವಾ ಆ್ಯಕ್ಷನ್ನು ಇದಿಲ್ಲ.
ಇಲ್ಲ, ಬರುತ್ತೆ ಕೆಲವೊಂದು ಇನ್ಸಿಡೆಂಟಲ್ಲಿ.
ಅವರು ನನ್ನ ಮಕ್ಕಳೇ ಸತ್ತೋದಂಗಿದೆಯಪ್ಪ, ನಾನೇನು ಮಾಡಲಿ, ಕಾನೂನು ಪ್ರಕಾರ ಏನು ಬೇಕು ನಾವು ಮಾಡ್ತೀವಿ, ಈಗ ಇದನ್ನು ಬೆಳೆಸಬೇಡಿ ಅಂತ ಹೇಳಿ ಗದ್ಗದ ಕಂಠದಲ್ಲಿ ಹೇಳಿದ್ರು ಸರ್. ನಾವೆಲ್ಲ ತಣ್ಣಗಾಗ್ಬಿಟ್ಟ ಒಂದೇ ಸರಿ. That is the law and order maintenance.
ಹ್ಞೂ
Maintaining.
Beautiful example sir.
ಹಾಂ,
ಎಷ್ಟು ಇದು ಅಂದರೆ ನನಗೆ ಅದು ಪಾಠ ಆಗೋಯ್ತು.
ಹ್ಞೂ
ನನ್ನ ಕಾಲೇಜ್ ದಿನಗಳಲ್ಲಿ ನೋಡಿದ್ದು ಘಟನೆ ಅದು. ಎಷ್ಟರ ಮಟ್ಟಿಗೆ ನಾವೆಲ್ಲ ಒಂಥರ ಈ ಪರುಷಮಣಿ ನೋಡಿದಾಗ ನಾಗರಾವ್ ಹಿಂಗೆ ಎಡೆ ಎತ್ತಿದ್ದು ಹಿಂಗಾಗುತ್ತಲ್ಲ ಆ ಥರ ಹಾಕ್ಕೊಂಡು, ಆಮೇಲೆ ಅವ್ರು ಅದೇನಿದೆ ನಾವು ಇದೆಲ್ಲ ಕೆಲಸ ಮಾಡೋಣಂತೆ, ಇದು ಆಸ್ಪತ್ರೆಗೆ ತೊಗೊಂಡೋಗ್ಬೇಕು, ಇಲ್ಲ ಬಿಡೋದಿಲ್ಲ, ಹೆಣ ತೊಗೊಂಡೋಗಿ ಬಿಡಲ್ಲ ಅಂತ ನಮ್ಮದು ಗಲಾಟೆ. ಆಮೇಲೆ ಪೊಲೀಸ್ ವ್ಯಾನಲ್ಲಿ ಅದನ್ನೆಲ್ಲ ಹೆಣ ತೊಗೊಂಡೋಗಿ ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡಿಸಿ ಒಂದೊಂದು ಸಿಚುವೇಶನಿಂದ ಸಿಚುವೇಶನಿಂದ ಕಡಿಮೆ ಆಗ್ತಾ ಹೋಗುತ್ತೆ. ಆಮೇಲೆ ಅವರು ಎಷ್ಟು ನಮ್ಮ ಜೊತೆ ಹ್ಯೂಮನ್ ಆಗಿ ನಡ್ಕೊಂಡ್ರು ಅಂತಂದರೆ ನಾವು ಏನಕ್ಕೋಸ್ಕರ ಬಂದಿದ್ದೀವಿ ಅನ್ನೋದೇ ಆಗಲಿಲ್ಲ. ನೋಡಿ ಹೇಗಿದ್ರು ಚೀಫ್ ಮಿನಿಸ್ಟರ್ ಎಲ್ಲ ಅಲ್ಲೇ ಇದ್ದಾರೆ, ಅರಸೀಕೆರೆಗೆ ಹೋಗ್ಬಿಡಿ ಅಂತ ಯಾರೋ ಒಬ್ಬ ಪೊಲೀಸ್ನವ್ನು ನಮಗೆ ಚುಚ್ಕೊಟ್ಟ. Actually that was also a plan, ನಮ್ಮನ್ನು ಆಚೆ ಕಳ್ಸೋದಕ್ಕೆ. ಅಲ್ಲಿ ಆನಿವಾಳದ ನಂಜಪ್ಪ ಅಂತ ಹೇಳೊಬ್ರು, ಎಲೆಕ್ಷನ್ ಬೈ ಎಲೆಕ್ಷನ್ ನಡೀತಾ ಇತ್ತು. ಯಾರು ವಿರೋಧ ಪಕ್ಷದ ಎಲ್ಲ ನಾಯಕರುಗಳು, ದೇವರಾಜ್ ಅರಸು ಎಲ್ಲರೂ ಅಲ್ಲಿ ಯಾವುದೋ ಒಂದು ಊಟಕ್ಕೆ ಸೇರಿದರು. ನಾವು ಇಲ್ಲಿಂದ ಏನೋ ಬಸ್ಸಲ್ಲೆಲ್ಲ ಮಾಡ್ಕೊಂಡು ಹೋಗಿ ಅಲ್ಲಿ ಗಲಾಟೆ ಮಾಡ್ಕೊಂಡೆಲ್ಲ ಕೇಳೋಕ್ಕೆ ಅಂತ ಹೋದೋ. ನಾ ಇದು ಆರ್ಡ್ರ್ ಮಾಡ್ತೀನಿ, ನೀವೇನು ಹೆದರಬೇಡಿ ಅಂತ ಅವರು ಅಂದರು ಅಶ್ಯೂರೆನ್ಸು. ಅಷ್ಟು ಹೇಳಿದ ತಕ್ಷಣ ನಾವು ಎಲ್ಲ ವಾಪಸ್ ಬಂದು ಪೂರ್ತಿ ಡೈಲ್ಯೂಟ್ ಆಗೋಯ್ತು ಅಷ್ಟೇ. ನಾವು ಆ ಟೈಮಲ್ಲಿ ಏನಾದರೂ ವಾದ ಮಾಡೋದು ಮಾಡಿದರೆ ಡಬಲ್ ಡಬಲ್ ಆಗಿಬಿಡೋದು, ಒಂದಕ್ಕೆ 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 ಬೆಳೀತಾ ಹೋಗುತ್ತದು.
ಅವರು ವಾದ ಮಾಡಿದರೆ ನೀವು ಮಾಡಿರೋರು.
ಅವ್ರು ಎಷ್ಟು ಚೆನ್ನಾಗಿ ಹ್ಯಾಂಡ್ಲ್ ಮಾಡಿದ್ರು ಅಂತಂದರೆ ಅದು ನನಗೆ ದೊಡ್ಡ ಪಾಠ ಆಯಿತು ನನ್ನ ಜೀವನದಲ್ಲಿ.
ಆಫೀಸರ್ ಈ ಕಾರ್ಯಕ್ರಮದ ಪ್ರಾಯೋಜಕರು CA Dayanand Bongale stock market training institute. ಕಲಿಕೆ ಇದ್ದಲ್ಲಿ ಗಳಿಕೆ.